ಈ ಕಾರ್ಯಕ್ರಮದ ಪ್ರಾಯೋಜಕರು ಜೈನ್ ಇರಿಗೇಷನ್ ಸಿಸ್ಟಮ್ಸ್ ಲಿಮಿಟೆಡ್, ಜಾಗತಿಕ ತುಂತುರು ಮತ್ತು ಹನಿ ನೀರಾವರಿ ಉಪಕರಣಗಳ ಉತ್ಪಾದಕರು, ಬೇಸಾಯ ತಂತ್ರಜ್ಞಾನ ನಿರೂಪಕರು ಹಾಗೂ ರೋಗರಹಿತ ಟಿಶ್ಯೂ ಕಲ್ಚರ್ ಗಿಡಗಳು.
ವೀಕ್ಷಕರೇ ನಮಸ್ಕಾರ. ಇವತ್ತಿನ ಕೃಷಿ ಋಷಿಯ ಅಂಗಳದಲ್ಲಿ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ವೀಕ್ಷಕರೇ, ಇವತ್ತು ಕೂಡ ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಚಿಕ್ಕವಂಕಲಕುಂಟ ಗ್ರಾಮಕ್ಕೆ ಬಂದಿದ್ದೇವೆ. ನೀವು ಕಳೆದ ಸಂಚಿಕೆಯಲ್ಲಿ ನಾವು ಶ್ರೀ ಮಂಜುನಾಥ್ ಅವ್ರನ್ನ ಮಾತಾಡಿಸ್ತಾ ಇದ್ವಿ. ಈ ಟೊಮೆಟೊದಲ್ಲಿ ಬೀಜೋತ್ಪಾದನೆ ಮಾಡಿ ಅದರಲ್ಲಿ ಯಾವ ರೀತಿ ಒಂದು ಲಾಭವನ್ನು ಕಂಡುಕೊಳ್ಬೋದು ಅನ್ನೋದ್ರ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡ್ತಾಯಿದ್ರು. ಇವತ್ತಿನ ಕಂತಿನಲ್ಲಿ ಅವರ ಸಹೋದರ ಆಗಿರುವಂತಹ ಶ್ರೀ ಮಾರುತಿ ಬೇವೂರವ್ರನ್ನ ಮಾತಾಡಿಸಿ, ಇವರು ಕರ್ಬೂಜದ ಒಂದು ಬೀಜೋತ್ಪಾದನೆಯನ್ನು ಮಾಡ್ತಾ ಇದ್ದಾರೆ. ಈ ಕರ್ಬೂಜ ಬೀಜೋತ್ಪಾದನೆ ಮಾಡೋಕ್ಕೂ ಮತ್ತು ಹೊರಗಡೆ ನಾವು ಅದನ್ನು ಬೆಳೆಸಿ ಅದನ್ನು ಹಣ್ಣು ಮಾರೋದಕ್ಕೂ ಏನು ವ್ಯತ್ಯಾಸ ಆಗುತ್ತೆ, ಅದರಲ್ಲೇ ಯಾವ ಕಂಪ್ನಿ ಜೊತೆ ಇವರು ಟೈಅಪ್ ಮಾಡ್ಕೊಂಡಿದ್ದಾರೆ, ಯಾವ ರೀತಿ ಇದನ್ನು ಬೀಜೋತ್ಪಾದನೆಯಾಗಿ ಒಂದು ಈ ಶೇಡ್ನೆಟ್ಟಲ್ಲಿ ಬೆಳೀತಾರೆ ಅನ್ನೋದ್ರ ಕುರಿತು ಇವತ್ತಿನ ಕಂತಿನಲ್ಲಿ ಅವರಿಂದ ಕೇಳಿ ಒಂದು ಮಾಹಿತಿಯನ್ನು ತಿಳ್ಕೊಂಬರೋಣ. ಸರ್ ನಮಸ್ಕಾರ. ಸರ್ ಸರ್ ನಮ್ಮ ಫಾರಂ ಟಿ ವಿಯ ಕೃಷಿ ಋಷಿ ಅಂಗಳದಲ್ಲಿ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್.
ಹಾಂ ನಮಸ್ತೆ ಸರ್. ಹ್ಞೂ ನಮಸ್ತೆ ಸರ್.
ಸರ್, ನಾವು ಗಂಗಾವತಿಗೆ ಬಂದಿದ್ವಿ ಲಾಸ್ಟ್ ಟೈಮು.
ಹ್ಞೂ ಸರ್.
ಅವಾಗ ಬಂದಾಗ ನಮಗೆ ಮಂಜುನಾಥ್ ಸರ್ ಭೇಟಿಯಾದರು.
ಹ್ಞೂ ಸರ್.
ನಮಗೆ ನಮ್ಮ ವಿಜ್ಞಾನಿಗಳು ಅವ್ರನ್ನ ಪರಿಚಯ ಮಾಡಿಕೊಟ್ರು.
ಹ್ಞೂ
ಅದಾದಮೇಲೆ ಅವ್ರದ್ದು ಅವಾಗ ಬಂದಾಗ ನಾವು ಡ್ರ್ಯಾಗನ್ ಫ್ರೂಟ್ ಹಣ್ಣಿನ ಕುರಿತು ಸಾಕಷ್ಟು ಮಾಹಿತಿಯನ್ನು ಅವರಿಂದ ಪಡ್ಕೊಂಡ್ವಿ.
ಹ್ಞೂ ಸರ್.
ಅದೇ ರೀತಿ ಅವಾಗ ಸ್ವಲ್ಪ ನಮಗೆ ಇವ್ರು ಬೀಜೋತ್ಪಾದನೆ ಮಾಡ್ತಾರೆ ಅಂತ ಕೂಡ ಗೊತ್ತಾಗಿತ್ತು, ಅದೊಂದು ಸ್ವಲ್ಪ ಬಿಟ್ಟಿದ್ವಿ. ಇವತ್ತು ನಾವು ಬೆಳಗ್ಗೆ ಅವ್ರದ್ದು ಒಂದು ಸಂದರ್ಶನ ಮಾಡಿದ್ವಿ ಸರ್, ಯಾವ ರೀತಿ ಬೀಜೋತ್ಪಾದನೆ ಮಾಡ್ತಾ ಇದ್ದಾರೆ ಅಂತೇಳಿ.
ಹ್ಞೂ ಸರ್.
ಅವರು ನಿಮ್ಮ ಸಂಪರ್ಕ ಕೊಟ್ಟರು ಸರ್, ನೀವು ಒಂದು ಕರ್ಬೂಜದಲ್ಲಿ ಬೀಜೋತ್ಪಾದನೆ ಮಾಡ್ತಾಯಿದ್ದೀರಾ, ನಿಮಗೂ ಕೂಡ ಸಾಕಷ್ಟು ವರ್ಷಗಳ ಅನುಭವ ಇದೆ ಅಂತ ಅವ್ರು ಹೇಳ್ತಾಯಿದ್ರು.
ಹಾಂ ಹೌದು ಸರ್.
ಹಾಗಾಗಿ ಇವತ್ತಿನ ಕಂತಿನಲ್ಲಿ ಸರ್ ನಿಮ್ಮನ್ನು ಸಂದರ್ಶನ ಮಾಡಿ ಯಾವ ರೀತಿ ನೀವು ಕರ್ಬೂಜದಲ್ಲಿ ಬೀಜೋತ್ಪಾದನೆ ಮಾಡ್ತಾ ಇದ್ದೀರಾ ಅನ್ನೋ ಕುರಿತು ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ ಸರ್.
ಹ್ಞೂ ಸರ್.
ಸರ್, ಮೊದಲನೇದಾಗಿ ಕೇಳೋದಾದರೆ ಕೃಷಿ ಹಿನ್ನೆಲೆ, ನೀವು ಮೂಲತಃ ಕೃಷಿಕರ ಹೇಗೆ?
ಸರ್ ನಮ್ಮದು ಇಲ್ಲ ಸರ್, ನಾನು ಕಾಲೇಜ್ ಹೋಗ್ತೀನಿ sir. Mechanic diploma mechanical engineer ಮುಗ್ದ ಸರ್ ನಮ್ಮದು.
ಹಾಂ.
ಅದನ್ನು ನಮ್ಮ ಇವರು ಬ್ರದರ ಇದನ್ನ ಮಾಡ್ತಿದಾರ ಸರ್.
ಹ್ಞೂ.
ನಮ್ಮದು ಕಾಲೇಜು ಬಿಟ್ಟು ಕಾಸಿ ನಾನು ಇವಾಗ ಇದು ಕೃಷಿಗೆ
ಓಕೆ, ನೀವು ಪರ್ಮನೆಂಟ್ ಕೃಷಿಗಿಳಿದ್ರಿ.
ಹೇಳಿದ್ದೀವಿ ಸರ್.
ಅಂದರೆ ನೀವು ನಿಮ್ಮ ಕಾಲೇಜಿನ ಜೊತೆ ಜೊತೆಗೆ ಹೋಗ್ತಾ ಕೃಷಿನೂ ಮಾಡ್ತಾ ಇದ್ದೀರಾ ನೀವು?
ಇಲ್ಲ ಸರ್, ಅವಾಗ ನಾವು ಕಾಲೇಜಿಗೆ ಹೋಗ್ತಿದ್ನ್ಯಾ ಸರ.
ಹಾಂ
ಒಳ್ಳೆ ನಮ್ಮ ಡಿಪ್ಲೊಮಾ ಮುಗಿದ ತಕ್ಷಣ ನಾನು ಬೆಂಗ್ಳೂರಿಗೆ ಹೋಗಿದ್ದೀನಿ ಸರ್ ಕಂಪ್ನಿಯಲ್ಲಿ.
ಹಾಂ.
ಅಲ್ಲಿ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಕೊಡೋದು ಸರ್ ಅವರು.
ಹ್ಞೂ
ಅದೇನೋ ನಮ್ಗೆ ಅದಕ್ಕೆ ಆಗಲ್ಲ ಸರ್, ರೂಮಿಗೆ ಅದಕ್ಕೆ ಆಗಲ್ಲ ಸರ್.
ಹ್ಞೂ
ಹಾಗಾಗಿ ಇಲ್ಲಿ ಮತ್ತೆ ಅಲ್ಲಿ ಊರಾಗ ಬನ್ನಿ ಸರ್ ನಾನು.
ಹ್ಞೂ
ಇವ್ರು ನಮ್ಮ ಬ್ರದರ್ ಇದನ್ನ ಮಾಡ್ಕೊಂಡು ಹೋಗ್ತಿದ್ರ ಸರ್ ಅವರು.
ಹ್ಞೂ
ಹಾಗಾಗಿ ನಾನು ಮಾಡೋಣ ಅಂತಂದೇಳಿ ಹಂಗೆ ಸಣ್ಣ ಒಂದು ಐದು ವರ್ಷ ಸರ್ ನಾವು ಮಾಡಕ್ಕಂತ.
ಹ್ಞೂ.
ನಮ್ಮ ಅವ್ರ ಬ್ರದರ್ ಅವರು ಒಂದು ಹತ್ತು ಹದಿನೈದು ವರ್ಷ ಆಯ್ತು ಸರ್ ಮಾಡಕ್ಕಂತ ಅವರು.
ಹಾಂ.
ನಾನು ಒಂದು ಐದು ವರ್ಷಲಿಂತ ಇದನ್ನ ಮಾಡಕಂತೀನಿ ಸರ್, ಮಾಡಕಂತೀನಿ ಸರ್.
ಬೀಜೋತ್ಪಾದನೆ ಮಾಡ್ತಾಯಿದ್ರಿ. ಓಕೆ, ನಿಮಗೆ ಮೊದಲು ಮಾಹಿತಿ ಇತ್ತಾ ಸರ್, ಮೊದಲು ಯಾವ ರೀತಿ ಬೀಜೋತ್ಪಾದನೆ ಮಾಡ್ತಾರೆ ಅಂತೇಳಿ?
ಇಲ್ಲ ಸರ್, ನಮಗೆ ಫಸ್ಟು ಮಾಹಿತಿ ನಮ್ಮ ಬ್ರದರಿಗೆ ಗೊತ್ತಾ ಸರ್. ಅದು ಅವ್ರು ಮಾಡಿದ್ರೆ ನಾವು ಅವಾಗ ಹೊಲ್ದಾಗ ಬರ್ತಿದ್ನ್ಯಾ ಸರ್.
ಹ್ಞೂ ಹ್ಞೂ
ಅವಾಗ ಏನೋ ನಮ್ಮ ಸಜ್ಜಿ ಹಿಂಗೆ ಇಂಥವು ಹತ್ತಿ ಹಾಕ್ತಿದ್ದೆ ಸರ್ ಅವಾಗ.
ಹ್ಞೂ ಹ್ಞೂ
ಅದನ್ನಷ್ಟೇ ನೋಡಿದ್ದೀನಿ ಸರ್ ನಮ್ಮ ಅವಾಗ ನಾನು ಅಷ್ಟೇ ನೋಡಿದ್ದೀನಿ ಸರ್.
ಹ್ಞೂ
ಇವಾಗ ಇದ್ದಿದ್ದು ಇತ್ತೀಚೆಗೆ ಇವು ಬಂದದ ಸರ್.
ಓಕೆ, ಈಗ ನೀವು ಏನು ಕಲ್ತಿದ್ದೆಲ್ಲ ನಿಮ್ಮ ಅಣ್ಣನಿಂದನೇ ಕಲ್ತಿದ್ದೆಲ್ಲ, ಮಂಜುನಾಥ್ ಸರಿಂದನೇ ಎಲ್ಲ ಕಲ್ತಿರೋದು.
ಹ್ಞೂ ಸರ್. ಹ್ಞೂ, ಅವ್ರಲಿಂತನ ನಾವೆಲ್ಲ ಮತ್ತು ಹ್ಞೂ ಕಲ್ತಿದ್ದೆ ಸರ್.
ನೀವು ಸ್ವಂತವಾಗಿ ಯಾವಾಗ ಶುರು ಮಾಡಿದ್ರಿ ಸರ್ ಮಾಡೋಕ್ಕೆ?
ಸ್ವಂತ ಒಂದು ಒಂದು ಐದು ವರ್ಷ ಆಯ್ತು ಸರ್.
ಫುಲ್ ಸ್ವಂತಾಗಿ ನೀವೇ ಭೂಮಿ ತಗೊಂಡು ಮಾಡ್ತಾಯಿದ್ದೀರಿ.
ಸ್ವಂತ ನಾನು ಮಾಡಕ್ಕೆ ಹ್ಞೂ ಮಾಡಕಂತೀನಿ ಸರ್.
ಈಗ ಒಟ್ಟು ನಿಮ್ದು ಎಷ್ಟು ಎಕರೆ ಭೂಮಿ ಜಮೀನಿದೆ ಸರ್?
ಸರ್ ನಮ್ಮದೊಂದು ಎರಡು ಎಕರೆ ಇದೆ ಸರ್.
ಎರಡು ಎಕರೆ ಇದೆ ಸರ್.
ಹ್ಞೂ ಸರ್.
ಇದು ನೀವು ಹೆಂಗೆ ಪ್ಲ್ಯಾನ್ ಮಾಡ್ಕೋತೀರಿ ಸರ್ ಬೀಜೋತ್ಪಾದನೆ? ವರ್ಷ ವರ್ಷ ಅಥವಾ ತಿಂಗಳ ತಿಂಗಳ, ಈ ತಿಂಗಳು ಬಿಟ್ಟು ಈ ತಿಂಗಳು ಈ ಬೇರೆ ಬೇರೆ ಬೆಳೆ ಹಾಕ್ಬೇಕಂತ ಪ್ಲ್ಯಾನ್ ಮಾಡ್ತೀರಾ ಹೇಗೆ?
ಇಲ್ಲ ಸರ್, ಫಸ್ಟ್ ಸ್ಟಾರ್ಟಿಂಗ ಸರ್ ಏಪ್ರಿಲಲ್ಲಿ ಸರ್ ಇವ್ರು ಹೇಳ್ತಾರೆ ಸರ್ ನಮ್ಮ ಕಂಪ್ನಿಯವ್ರು, ನೀವು ಹೊಲ ರೆಡಿ ಮಾಡ್ಕ್ಯೋರಿ, ನೆಕ್ಸ್ಟ್ ಪ್ಲಾನ್ ಕೊಡ್ತೀವಿ ಅಂತ ಹೇಳಿ ಸರ್.
ಹಾಂ ಹಾಂ ಹ್ಞೂ
ಅವಾಗ ನಾವು ಭೂಮಿ ಎಲ್ಲ ಹದ ಮಾಡ್ಕ್ಯಂಡು ಸರ ರೆಡಿ ಮಾಡ್ಕೊಂತೀವಿ ಸರ್.
ಹ್ಞೂ ಹ್ಞೂ
ರೆಡಿ ಮಾಡ್ಕೊಂಡು ಈ ಥರ ನೆಟ್ಟಸ್ ಹಾಕ್ತೀವಿ ಸರ್.
ಹ್ಞೂ
ಹಾಕ್ಯಂದು ಕಾಸಿ ಫಸ್ಟು ಮೇಲ್ ಕೊಡ್ತಾರೆ ಸರ್.
ಹಾಂ
ಮೇಲ್ ಕೊಟ್ಟಾದ್ಮೇಲೆ ಪ್ರಿಮಿಯಲ್ ಆಮೇಲೆ ಕೊಡ್ತಾರೆ ಸರ್ ಅವ್ರು.
ಓಕೆ. ಅಂದರೆ ಈಗ ಫಸ್ಟ್ ನೀವು ಏಪ್ರಿಲಿಂದ ನಿಮ್ಮದು ಶುರು ಆಗತ್ತೆ ಇದು.
ಹ್ಞೂ, ಶುರು ಆಗುತ್ತೆ ಸರ್.
ಆಮೇಲೆ ನೆಕ್ಸ್ಟ್ ವರ್ಷಕ್ಕೆ ಎಷ್ಟು ಮಾಡ್ತೀರಿ ಸರ್ ಹಿಂಗೆ
ಸರ ಫಸ್ಟ್ ಚಿ ಚಿಲ್ಲಿ ಕೊಡ್ತಾರೆ ಸರ್ ಅವರು ಏಪ್ರಿಲಲ್ಲಿ.
ಏಪ್ರಿಲಲ್ಲಿ? ಹಾಂ ಹಾಂ ಟೊಮಾಟೊ ಅದು ಯಾವಾಗ ಸರ್?
ಚಿಲ್ಲಿ ಮುಗಿತ ಆದಮೇಲೆ ಟೊಮಾಟೊ ಕೊಡ್ತಾರೆ ಸರ್ ಅವರು. ಹ್ಞೂ ರೀ ಸರ್. ಅದು ಅವಾಗ ಇದು ಮುಗಿದ ಮೇಲೆ ಒಂದು ಆಗಸ್ಟ್ನಲ್ಲಿ ಕೊಡ್ತಾರೆ ಸರ್ ಅವರು.
ಆಗಸ್ಟಲ್ಲಿ ಟೊಮೆಟೊ ಬರುತ್ತೆ.
ಹ್ಞೂ, ಕೊಡ್ತಾರೆ ಸರ್.
ಓಕೆ,
ಆವಾಗ ಇದು ಕರ್ಬೀಜನ ಅವಾಗ ಕೊಡ್ತಾರೆ ಸರ್.
ಹಾಂ, ಅದು ಯಾವ್ದು ಬೇಕಾದರೂ ಮಾಡ್ಕೋಬೋದು.
ಟಮ್ ಹ್ಞೂ ಮಾಡ್ಕೊಂಬ ಸರ್ ನಮ್ಮ ಆಯ್ಕೆ.
ಹ್ಞೂ ಅಂದರೆ ಹಾಂ
ಸೋತಿನ ಮಾಡ್ಬೋದು ರೀ, ಕರ್ಬೂಜನ ಮಾಡ್ಬೋದು ರೀ, ಟೊಮಾಟೋನು ಮಾಡ್ಬೋದು.
ಹಾಂ ಸರ್, ಈಗ ಬೀಜೋತ್ಪಾದನೆಯಲ್ಲಿ ಗ್ಯಾಪ್ ಇರುತ್ತಾ ನಿಮಗೆ? ಅಂದರೆ ಈ ತಿಂಗಳಲ್ಲಿ ಯಾವುದು ಬೀಜೋತ್ಪಾದನೆ ಇರೋದಿಲ್ಲ ಹಾಗೇನಾದರೂ ಇರುತ್ತಾ?
ಹ್ಞೂ ಸರ್, ಇರುತ್ತಲ್ಲ ಸರ್.
ಹಾಂ
ಇವಾಗ ಇವಾಗ ನೋಡಿರಿ, ಇವಾಗ ಏನು ಕೊಡಲ್ಲ ಸರ್, ಇವಾಗ ಕ್ಲೋಸ್ ರೀ ಎಲ್ಲ.
ಹಾಂ
ಇವಾಗ ಸುಮ್ಮನೆ ಬೀಜ ಕೊಡಲ್ಲ ಸರ್. ಅವಾಗ ಪ ಎಲ್ಲ ಕ್ರಾಸಿಂಗ್ ಮುಗಿದಿರ್ತಾವ ಸರ್.
ಹ್ಞೂ ಹ್ಞೂ
ಇವಾಗ ಏನು ಕೊಡಲ್ಲ ಸರ್. ಇಲ್ಲಿಂದ ಇವಾಗ ಪ್ಲಾಟನ್ನು ಕ್ಲೋಸ್ ಆಗ್ಬಿಟ್ಟಾವ ಸರ್.
ಹ್ಞೂ
ಬೀಜ ಕೊಟ್ಟ ಮೇಲೆ ಒಂದು ಎರಡು ತಿಂಗಳು ನಮಗೆ ಒಂದು ಗ್ಯಾಪ್ ಇರುತ್ತೆ ರೀ.
ಓಕೆ, ಫೆಬ್ರವರಿ ಮಾರ್ಚು ಗ್ಯಾಪು ನಿಮಗೆ.
ಹ್ಞೂ ಹ್ಞೂ ಯಾಕಂದ್ರೆ ಸರ್ ಇವನ್ನ ಹಣ್ಣು ಹಾಕ್ಸೋದು ರೀ, ಇವಾಗ ಕಂಪ್ನಿಗೆ ಬೀಜ ಮುಟ್ಬೇಕಲ್ಲ ಸರ್.
ಹ್ಞೂ ಹಾಂ,
ಹಾಗಾಗಿ ಇವಾಗ ಅಷ್ಟೇ ನಮಗೆ ಗ್ಯಾಪ್ ಇರ್ತೈತೆ ರೀ, ಟೈಮ್ ಸಿಗುತ್ತೆ ಸರ್.
ಎರಡು ತಿಂಗಳು ನಿಮ್ಗೆ ಟೈಮ್ ಸಿಗತ್ತೆ ನೀವು. ಹ್ಞೂ, ಹಂಗಂದ್ರೆ ನೀವು ವರ್ಷ ಎಷ್ಟು ಸಲ ಬೀಜೋತ್ಪಾದನೆ ಮಾಡ್ತೀರಿ ಸರ್?
ಸರ್ ನಾವು ವರ್ಷದಲ್ಲಿ ಸರ್ ಅವನ್ನ ಈಗ ಒಂದು ಆರು ತಿಂಗಳ ಮಟ್ಟ ಕಂಟಿನ್ಯೂ ಇರ್ತೀವಿ ಸರ್. ಅದರಲ್ಲಿ ಹ್ಞೂ ಮಾಡ್ತಾ ಇರ್ತೀವಿ ಸರ್.
ಕಂಟಿನ್ಯೂ ಮಾಡ್ತಾನೆ ಇರ್ತೀರಿ, ಒಂದಾಗನ ಒಂದಾಗನ ಒಂದಾಗನ?
ಹ್ಞೂ, ಒಂದಾಗನಲ್ಲ ಒಂದು ಸರ.
ಹಾಂ
ಇದೀಗ ನೋಡಿರಿ, ನಾನು ಒಂದು ನಾಲ್ಕು ಚಿಲ್ಲಿ ಅದ ಸರ.
ಹಾಂ
ಈಗ ಒಂದು ಎರಡು ಸೋತಿ ಮುಗಿಸಿದ್ದೀನಿ.
ಹಾಂ
ಇದೊಂದು ಕರ್ಬೂಜ ರೀ, ಅದೊಂದು ಕರ್ಬೂಜ ರೀ, ಇನ್ನೊಂದು ಕರ್ಬೂಜ ಐತ್ರಿ ಅಲ್ಲಿ ಹೊರಗೆ.
ಹಾಂ ಹಾಂ ಸರ್, ಈಗ ಈ ಕಿ ಓಪನ್ ಫೀಲ್ಡಲ್ಲಿ ಮಾಡ್ತಾರಲ್ಲ ಸರ್ ಬೀಜೋತ್ಪಾದನೆ, ಅದಕ್ಕೆ ಮಾಡೋದಕ್ಕೂ ಈ ಶೇಡ್ ನೆಟ್ ಹಾಕಿ ಮಾಡೋದಕ್ಕೂ ನಿಮ್ಗೆ ಏನು ಚಾಲೆಂಜಸ್ ಅನಿಸುತ್ತೆ?
ಹ್ಞೂ ರೀ, ಹೌದು ರೀ ಸರ್.
ಯಾವುದು ಬೆಸ್ಟ್ ಅನಿಸುತ್ತೆ?
ಸರ್ ಇದೇ ಬೆಸ್ಟ್ ಸರ್. ಯಾಕಂದ್ರೆ ಸರ ಅದು ಅಂತಂದ್ರೆ ಹೊರಗಡೆ ರೋಗಗಳು ಎಲ್ಲ ಬಂದ್ಬಿಡ್ತಾವೆ ಸರ್.
ಹಾಂ, ಹೆಂಗೆ ಸರ್? ಹಾಂ ಹಾಂ
ಇದಂತ ನಾ ಅದು ಇದು ನಟ್ ಹೌಸ್ನಾಗ ಏನು ಬರಲ್ಲ ಸರ್.
ಹಾಂ
ಹಾಗಾಗಿ ನಮ್ಗೆ ಇದೇ ಒಂದು ಆದಾಯ ಬಿಡತ್ತೆ ರೀ.
ಹಾಂ ಆಮೇಲೆ ಪಾಲಿನೇಷನ್ ಸರ್, ಮೇ ಹೊರಗಡೆ ಮುಖ್ಯವಾಗಿ ಜೇನುನೊಣ ಅದೆಲ್ಲ ಪಾಲಿನೇಷನ್ ಆಗ್ತಿರುತ್ತೆ.
ಹ್ಞೂ, ಅದಾಗಿ ಅದು ಅದು ಇಳುವರಿ ಅದು ಚೆನ್ನಾಗಿ ಬರಲ್ಲ ಸರ್.
ಹಾಂ ಹ್ಞೂ
ಹಾಗಾಗಿ ಇದು ಆ ನೆಟ್ ಹೌಸ್ನಾಗ ಒಂದು ಸ್ವಲ್ಪ ರೋಗಗಳು ರೋಗ ನಿರೋಧಕ ಶಕ್ತಿ ಒಂದು ಸ್ವಲ್ಪ ಗಿಡಕ್ಕೆ ಇರ್ತದೆ ಸರ್.
ಹಾಂ
ಅಲ್ಲಿಲ್ಲ ಅಂತಂದ್ರೆ ಹೊರಗಡೆಗೆ ಯಾವ್ದಾರು ಒಂದು ರೋಗ ಬಂದ್ಬಿಡ್ತು ಸರ್. ಅವಕ್ಕೆ ಗಿಡ ಜಲ್ದಿ ಕ್ರಾಪ್ ಹೋಗ್ಬಿಡುತ್ತೆ ರೀ, ಫೇಲ್ ಆಗಿಬಿಡುತ್ತೆ.
ಹ್ಞೂ ಅಂದರೆ ಸೆಟ್ ಆಗೋದಿಲ್ಲ ಕರೆಕ್ಟಾಗಿ.
ಹಾಂ, ಆಗಲ್ಲ ಆಗಲ್ಲ ಸರ್.
ನೀವೇನಾದರೂ ಮೊದಲು ಓಪನಲ್ಲೇ ಮಾಡಿದ್ರಾ ಅಥವಾ ಡೈರೆಕ್ಟ್ ಈ ಶೇಡ್ ನಟ್ಟಲ್ಲೇ ಶುರು ಮಾಡಿದ್ರು?
ಇಲ್ಲ ಸರ್, ಫಸ್ಟ್ ಓಪನಲ್ಲಿ ಮಾಡಿದ್ದು ಸರ್.
ಹಾಂ
ಒಂದಿದೆ ಸರ್, ಇವಾಗ ನಾವು ಎಕ್ಸಾಂಪಲ್ ನಮ್ಮ ಊರಲ್ಲಿ ಒಂದು ಇದೆ ಸರ್, ಟೊಮೊಟೊ ಹೊರ್ಗಡೆ ಇದೆ ಸರ್ ಅದು.
ಹಾಂ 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 ಹ್ಞೂ ಹ್ಞೂ
ಅಷ್ಟೇನು ಸೆಟ್ಟಿಂಗ್ ಇಲ್ಲ ಸರ್ ಅದು. ಅದು ರೋಗ ಗೀಗ ಬಂದುಬಿಟ್ಟಿದೆ ಸರ್ ಅದು. ಈಗ ಇಲ್ಲೇ ಒಂದು ಇದೆ ಅಲ್ಲ ಸರ, ಇದು ಸ್ವಲ್ಪ ಚೆನ್ನಾಗೈತೆ ಸರ್ ನೆಟ್ನಾಗ ರೀ.
ಹ್ಞೂ ಓಕೆ.
ಹ್ಞೂ ರೀ.
ಮಂಗ, ಹಂದಿ, ಕಾಡೆಮ್ಮೆ, ಜಿಂಕೆ, ಆನೆ ಮುಂತಾದ ವನ್ಯಪ್ರಾಣಿಗಳ ಕಾಟದಿಂದ ಬೇಸತ್ತಿದ್ದೀರಾ? ಚಿಂತಿಸಬೇಡಿ. ಗ್ರಸ್ ಇಕೋಸೈನ್ಸಸ್ ಅವರ ಜೈವಿಕ ಧ್ವನಿ ತಂತ್ರಜ್ಞಾನ ನಿಮ್ಮ ನೆರವಿಗಿದೆ. ಕಾಫಿ, ಕೋಕೋ, ತೆಂಗು, ಅಡಿಕೆ, ದಾಳಿಂಬೆ, ಬಾಳೆ, ಹೂ, ಹಣ್ಣು, ತರಕಾರಿ, ಭತ್ತ, ಕಬ್ಬು ಬೆಳೆ ಸಂರಕ್ಷಿಸಿ. ಅಂತಾರಾಷ್ಟ್ರೀಯ ತಂತ್ರಜ್ಞಾನ ಕೈಗೆಟುಕುವ ಬೆಲೆ. ಏರ್ಪೋರ್ಟ್ ಅಳವಡಿಸಿದ ತಂತ್ರಜ್ಞಾನ ಈಗ ನಿಮ್ಮ ತೋಟ ರಕ್ಷಣೆಗೆ ಗ್ರಾಸ್ ಎಕೋಸೈನ್ಸಸ್.
ಬ್ಯಾರಿಕ್ಸ್ ಹಂಟರ್ ಫೆರ್ಮೋನ್ ಟ್ರಾಪ್ಸ್ನೊಂದಿಗೆ ರೇನೋಸಾರಸ್ ದುಂಬಿ ಮತ್ತು ಕೆಂಪು ಮೂತಿ ಹುಳುಗಳಿಂದ ತೆಂಗು, ತಾಳೆ, ಅಡಿಕೆ ಮರಗಳ ಸಂರಕ್ಷಣೆ. ತರಕಾರಿ ಮತ್ತು ಹಣ್ಣಿನ ಬೆಳೆಗಳಲ್ಲಿ ಹಣ್ಣಿನ ನೊಣಗಳ ನಿಯಂತ್ರಣಕ್ಕೆ ಬ್ಯಾರಿಕ್ಸ್ ಕ್ಯಾಚ್ ಫ್ರೂಟ್ ಫ್ಲೈ ಹಾಗೂ ವೆಜಿಟೇಬಲ್ ಫ್ಲೈ ಟ್ರ್ಯಾಪ್. ರಸ ಹೀರುವ ಕೀಟಗಳನ್ನು ಹಿಡಿಯಲು ಬಣ್ಣದ ಕ್ರೋಮ್ಯಾಟಿಕ್ ಸ್ಟಿಕ್ಕಿ ಟ್ರ್ಯಾಪ್ಸ್. ಪೇಟೆಂಟ್ ಹೊಂದಿದ ತಂತ್ರಜ್ಞಾನ, ದೀರ್ಘಕಾಲದವರೆಗೂ ಬಾಳಿಕೆ. ಕೀಟನಾಶಕಗಳಿಗೆ ಪರ್ಯಾಯ, ಪರಿಸರಕ್ಕೆ ಪೂರಕ, ಸುಸ್ಥಿರ ಸಾವಯವ ಕೃಷಿಗಾಗಿ ಬ್ಯಾರಿಕ್ಸ್.
ಭೂಮಿದೀಪ ಸಾರಜನಕ, ರಂಜಕ ಒದಗಿಸುವ ಸೂಕ್ಷ್ಮಾಣುಜೀವಿ ಮಿಶ್ರಿತ ಸಮೃದ್ಧ ಸಾವಯವ ಎರೆಗೊಬ್ಬರ. ಕಾಳುಮೆಣಸಿಗೆ ಟ್ರೈಕೋಡರ್ಮಾ ಸಂವರ್ಧಿತ ವಿಶೇಷ ಎರೆಗೊಬ್ಬರ. ಕುದುರೆ, ಹೇಸರಗತ್ತೆ ಲದ್ದಿಯ ಅಧಿಕ ಪೌಷ್ಟಿಕಾಂಶದ ಅಶ್ವಸಾರ ಎರೆಗೊಬ್ಬರ. ಎನ್ಪಿಕೆ, ಲಘು ಮತ್ತು ಸೂಕ್ಷ್ಮ ಪೋಷಕಾಂಶಗಳು, ಸಸ್ಯ ಪ್ರಚೋದಕಗಳು ಹಾಗೂ ಹಾರ್ಮೋನುಗಳ ಆಗರ ಭೂಮಿದೀಪ ಎರೆಗೊಬ್ಬರ.
ಜೈನ್ಸ್ ಜಗತ್ತಿನ ಅತಿದೊಡ್ಡ ಅಂಗಾಂಶ ಕೃಷಿ ಪ್ರಯೋಗಾಲಯ ಹಾಗೂ ಟಿಸಿ ಗಿಡಗಳ ಉತ್ಪಾದಕರು. ಸಮೃದ್ಧ ಇಳುವರಿಗೆ ಜೈನ್ ಜಿ ನೇನ್, ಯಾಲಕ್ಕಿ, ನೇಂದ್ರನ್ ಹಾಗೂ ಕೆಂಪು ಬಾಳೆ ಸಸಿಗಳು, ದಾಳಿಂಬೆ ಭಗವತಳಿಯ ರೋಗಮುಕ್ತ ಸಸಿಗಳು, ಲಕ್ನೋ ಫಾರ್ಟಿ ನೈನ್ ಪೇರಳೆ, ಸ್ಟ್ರಾಬೆರಿ ಇತ್ಯಾದಿ ಗಿಡಗಳು ಯೋಗ್ಯ ಬೆಲೆಯಲ್ಲಿ. ಅಂಗಾಂಶ ಕೃಷಿಯ ಜಾಗತಿಕ ಬ್ರ್ಯಾಂಡ್ ಜೈನ್. ಫ್ಯೂಚರ್ ಬಯೋಟೆಕ್ ಸಾವಯವ ಕೃಷಿಯ ವೇಗವರ್ಧಕ. ಪೋಷಕಾಂಶ ಪೂರೈಕೆಗೆ ಎನ್ಪಿಕೆ ಕಲ್ಚರ್, ವ್ಯಾಮ್, ಪಿಎಸ್ಪಿ ಮತ್ತು ಕೆಎಂಬಿ. ಜೈವಿಕ ರೋಗ ಕೀಟ ನಿಯಂತ್ರಣಕ್ಕೆ ಟ್ರೈಕೋಡರ್ಮಾ, ಸೋಡೋಮೊನಾಸ್. ಸಾವಯವ ಗೊಬ್ಬರ ಉತ್ಪಾದನೆಗೆ ಕಾಂಪೋಸ್ಟ್ ಕಲ್ಚರ್. ಹೂವು ಕಾಯಿ ಉದುರುವ ಸಮಸ್ಯೆಗೆ ಕಾಮಧೇನು ಮತ್ತು ಸತ್ವ. ಮಣ್ಣಿನ ಆರೋಗ್ಯ ವೃದ್ಧಿಗೆ ಫ್ಯೂಚರ್ ಬಯೋಟೆಕ್ ಧಾರವಾಡ.
ದಿಲೀಪ್ ಕುಮಾರ್ ರವರ ಸ್ಟಾರ್ ಇಂಡಸ್ಟ್ರೀಸ್ನ ತೆಂಗಿನಕಾಯಿ ಸುಲಿಯುವ ಯಂತ್ರ ಯಾವುದೇ ಗಾತ್ರದ ಹಸಿ ಅಥವಾ ಒಣಗಿದ ಕಾಯಿ ಸುಲಿಯಬಲ್ಲದು. ಸ್ವಚ್ಛ ಸುಲಿತ ಕಾಯಿಗೆ ಹಾನಿ ಗರಿಷ್ಠ ಎರಡು ಪರ್ಸೆಂಟ್ ಮಾತ್ರ. ಜುಟ್ಟು ಉಳಿಸುತ್ತದೆ. ಎರಡು ಅಥವಾ ಮೂರು ಹೆಚ್ಪಿ ಸಿಂಗಲ್ ಫೇಸ್ ವಿದ್ಯುತ್, ಗಂಟೆಗೆ ಇನ್ನೂರರಿಂದ ಆರ್ನೂರು ಕಾಯಿ ಸುಲಿತ. ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ. ಸ್ಟಾರ್ ಎಣ್ಣೆ ತೆಗೆಯುವ ಯಂತ್ರ, ಎಕ್ಸ್ಪೆಲ್ಲರ್ ಮತ್ತು ಕೋಲ್ಡ್ ಪ್ರೆಸ್ ರೋಟರಿ ಕಟ್ಟಿಗೆ ಗಾಣ ಮಾದರಿಗಳು, ಸ್ಟಾರ್ ಒಣಮೆಣಸು ಸಾಂಬಾರ್ ಪುಡಿ ಮಾಡುವ ಯಂತ್ರ ವಿವಿಧ ಗಾತ್ರ ಮತ್ತು ಶ್ರೇಣಿಗಳಲ್ಲಿ. Star associated industries, Belagavi.
ಸಮೃದ್ಧ ಸಾವಯವ ಗೊಬ್ಬರ ಎಂಎಸ್ಜಿಪಿ ಮತ್ತು ಕೆಸಿಡಿಸಿ ಉತ್ಪಾದನೆ, ಫಾರ್ಮ್ ಟಿವಿಯಿಂದ ಸರಬರಾಜು. ಅತಿ ಕಡಿಮೆ ಬೆಲೆಗೆ ಅತ್ಯುತ್ತಮ ಗೊಬ್ಬರ, ಇಲ್ಲ ಭಾರಲೋಹ, ಕೃಷಿ ವಿಶ್ವವಿದ್ಯಾಲಯದಿಂದ ಪರೀಕ್ಷಿತ ಸಾವಯವ ಇಂಗಾಲ, ಎನ್ಪಿಕೆ, ಪಿಎಚ್, ಇಸಿ ಎಲ್ಲ ನಿಗದಿತ ಮಿತಿಯಲ್ಲಿ. ಅಡಿಕೆ, ತೆಂಗು, ಬಾಳೆ, ಕಾಫಿ, ದಾಳಿಂಬೆ, ದ್ರಾಕ್ಷಿ, ಕಬ್ಬು, ಭತ್ತ, ಜೋಳ, ಹತ್ತಿ ಹೀಗೆ ಎಲ್ಲಾ ಬೆಳೆಗಳಿಗೂ ಪ್ರಶಸ್ತ. ಜೀವಂತ ಮಣ್ಣು, ಸಮೃದ್ಧ ಬೆಳೆ, ಅತ್ಯಧಿಕ ಲಾಭಕ್ಕೆ ಬಳಸಿ ಸಿಟಿ ಕಾಂಪೋಸ್ಟ್.
ಸರ್, ಈಗ ನೀವು ಹೇಳಿದ್ರಿ ಮೆಣಸಿನಕಾಯಿ ಬೀಜೋತ್ಪಾದನೆ ಮಾಡ್ತೀರಾ, ಟೊಮೆಟೊದು ಮಾಡ್ತೀರಾ, ಕರ್ಬೂಜನೂ ಮಾಡ್ತಾಯಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಈ ಮೂರು ಬೆಳೆಗಳಲ್ಲಿ ಯಾವ್ದು ಬೆಸ್ಟ್ ಅನ್ಸುತ್ತೆ ನಿಮ್ಗೆ ಬೀಜೋತ್ಪಾದನೆ ಮಾಡೋದು? ಆರ್ಥಿಕತೆಯಿಂದನೂ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ದೃಷ್ಟಿಯಿಂದನೂ ಆಗಿರ್ಬೋದು ಸರ್.
ಸರ ಚಿಲ್ಲಿನ ಉತ್ ಉತ್ತಮ ಸರ.
ಓಕೆ, ಅಂದರೆ ಹ್ಞೂ ಹ್ಞೂ
ಚಿಲ್ಲಿ ಹ್ಞೂ ಸರ್, ಅದು ಚಿಲ್ಲಿ ಅಂತಂದ್ರೆ ಸರ ಒಂದು ಅರವತ್ತು ಎಪ್ಪತ್ತು ಕೆ ಜಿ ಗಟ್ಟಲೆ ಬರ್ತದೆ ಸರ್ ಅದು ಚಿಲ್ಲಿ ರೀ.
ಹ್ಞೂ ಅಂದ್ರೆ ಹಾಂ
ಇದು ಟೊಮೊಟೊ ಅಂದ್ರೆ ಸುಮ್ಮನೆ ಅಷ್ಟೇ ಸರ್, ಅಷ್ಟೇನು ಲಾಭ ಇಲ್ಲ ಸರ.
ಹ್ಞೂ
ಲೇಬರ್ ಕಡಿಮೆ ತಂದ ಸರ, ಅಷ್ಟೇನು ಲಾಭ ಇಲ್ಲ ಸರ್. ಚಿಲ್ಲಿನ ಉತ್ತಮ ಸರ, ಮೇಂಟೆನೆನ್ಸ್ ಜಾಸ್ತಿ ಐತ್ರಿ, ಚಿಲ್ಲಿನ ಉತ್ತಮ ಸರ್.
ಹ್ಞೂ ಹ್ಞೂ ಓಕೆ, ಮೇಂಟೆನೆನ್ಸ್ ಜಾಸ್ತಿ ಇದೆ ಚಿಲ್ಲಿಲಿ.
ಹ್ಞೂ ಮೇಂಟೆನೆನ್ಸ್ ಜಾಸ್ತಿ ಐತ್ರಿ.
ಆಮೇಲೆ ಈಲ್ಡಿಂಗು ಬೀಜನೂ ಅಷ್ಟೇ ಬರುತ್ತಾ?
ಇಲ್ಡಿಗೂ ಬರ್ತದೆ ಸರ. ನಾವು ಎಷ್ಟು ನಾವು ಅದಕ್ಕೆ ಶ್ರಮ ಪಡ್ತೀವಿ ಅಷ್ಟು ನಮಗೆ ಪ್ರತಿಫಲ ಕೊಟ್ಟೇ ಕೊಡ್ತದೆ ಸರ್ ಅದು.
ಹ್ಞೂ ಓಕೆ, ಮೆಣಸಿನ್ಕಾಯಲ್ಲಿ ಅದು ಹೇಗೆ ಬೀಜಕ್ಕೆ ಕಿಲೋ ಕೊಡ್ತೀರಿ ಸರ್?
ಹ್ಞೂ ಮೆಣಸಿನ್ಕಾಯಿ ಅದು ಕಿಲೋ ಒಂದೊಂದು ಹತ್ತು ಸಾವಿರ ಇರುತ್ತೆ ಸರ, ಒಂದೊಂದು ಏಳು ಸಾವಿರ ಇರುತ್ತೆ ರೀ.
ಹಾಂ ಹ್ಞೂ ಅದ್ರ ಮ ಓಕೆ, ನಾನು ಓಕೆ, ನೀವು ಬ ಅರವತ್ತು ಕೆ ಜಿ ತೆಗಿತೀನಿ ಅಂದ್ರೂ ಅದರಲ್ಲಿ ಆರು ಲಕ್ಷ ಮಾಡ್ಬೋದು.
ಹಿಂಗೆ ಅದ್ರ ಮೇಲೆ ಡಿಫ್ರೆನ್ಸ್ ಸರ್ ಅದು. ಇಳುವರಿ ತಕ್ಕಂಗೆ ಕೊಟ್ಟಿರ್ತಾರೆ ಸರ್. ಹಾಂ ಮಾಡ್ಬೋದು ಸರ.
ಓಕೆ ಸರ್, ಈಗ ಕರ್ಬೂಜ ಮಾಡಿದ್ದೀರಲ್ಲ ಸರ್, ಈಗ ಇಲ್ಲಿ ಇಲ್ಲೇನಿತ್ತು ಮೊದಲು?
ಹ್ಞೂ ರೀ. ಹ್ಞೂ ಸರ್.
ಚ
ಇಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಚಿಲ್ಲಿ ಇತ್ತು ಸರ.
ಚಿಲ್ಲಿ ಇತ್ತು.
ಹ್ಞೂ ರೀ.
ಈಗ ಕರ್ಬೂಜ ಮಾಡೋದು ಏನು ಉದ್ದೇಶ ಸರ್? ಇದರಿಂದನೂ ಲಾಭ ಇದೆಯಾ?
ಅಣ್ಣ ಸರ ಇದು ಇಷ್ಟೇ ಸರ್ ಮೆಸ್. ಇದು ಫಸ್ಟು ಚಿಲ್ಲಿ ಒಂದು ಬೀಜ ತೆಗೆದು ಕೊಟ್ಬಿಡಿ ಸರ್, ಮೆಸ್ ಖಾಲಿ ಉಳಿತೀಯ ಸರ್.
ಹ್ಞೂ ಹ್ಞೂ
ಇದರಲ್ಲಿ ನಾವು ಒಂದು ಇನ್ನೊಂದು ಬೆಳೆ ತೋರ್ಸೋಣ ಅಂತಂದು ಹೇಳ್ಕೈ ಸರ ಇದನ್ನ ಕರ್ಬೂಜ ಇಟ್ಟೀನಿ ಸರ್.
ಹ್ಞೂ ಕರ್ಬೂಜ ಇಟ್ಟಿದ್ರಿ.
ಹ್ಞೂ ರೀ.
ಓಕೆ, ಹಾಂ, ಇದೇ ಫಸ್ಟ್ ಟೈಮ್ ಕರ್ಬೂಜ ಮಾಡ್ತಿರೋದು?
ಹ್ಞೂ ಹ್ಞೂ ಸರ್, ಇದೇ ಫಸ್ಟ್ ಟೈಮ್ ನಾವು ಮಾಡಿರೋದು ಸರ್.
ಇದೇ ಫಸ್ಟ್ ಟೈಮ್ ನೀವು ಮಾಡಿರೋದು.
ಹ್ಞೂ ರೀ, ಹೋಗ ಮಾಡಿದ್ದಿಲ್ಲ ರೀ
ಓಕೆ ಸರ್, ಈಗ ಫಸ್ಟ್ ಕ ಯಾವ ಕಂಪ್ನಿದು ಸರ್ ಇದು?
ಸರ್. ಇದು ಸಿಜೆಂಟ ಸರ್.
ಸಿಂಜೆಂಟದವ್ರದ್ದು.
ಹ್ಞೂ ಹ್ಞೂ ಸರ್.
ಅವರು ಯಾವುದು ತಳಿ ಅಂತ ಏನೂ ಹೇಳೋದಿಲ್ಲ.
ಏನು ಹೇಳಿಲ್ಲ ಸರ್ ಅವರು.
ಓಕೆ.
ಅವ್ರಿಗೆ ಅಲ್ಲಿ ಅಗ್ರಿಮೆಂಟ್ನಾಗ ಎಲ್ಲ ಇರುತ್ತೆ ಸರ್ ಅದು.
ಹ್ಞೂ
ಅವರಷ್ಟು ನಮಗೆ ಅವನ್ನ ಅಗಿ ಕೊಟ್ಟಿದ್ದಾರೆ ರೀ.
ಹ್ಞೂ
ಎಲ್ಲ ರೆಡಿ ಮಾಡಿ ನಾವು ಬೀಜ ಅವ್ರಿಗೆ ಕೊಡ್ಬೇಕು ಸರ್. ಹ್ಞೂ sir.
ಓಕೆ, ಏನೇನು ಅಗ್ರಿಮೆಂಟ್ ಮಾಡಿಸ್ಕೊತಾರೆ ಸರ್?
Agreement sir, purity, germination, ತೊಂಬತ್ತೈದು ಜ ಪ್ಯೂರ್ ಇದು ಜರ್ಮಿಷನ್ ಬರೋ ಸರ, ಪ್ಯೂರಿಟಿ ನೂರಕ್ಕೆ ನೂರು ಬರೋಕೆ ಸರ.
ಹಾಂ ಜರ್ಮಿನೇಷನ್ ಬರಬೇಕು. ಹಾಂ,
ಹಂಗೆ ಬಂದ್ರೆ ಮಾತ್ರ ಪೇಮೆಂಟ್ ಸರ್.
ಓಕೆ. ಅವರಲ್ಲಿ ಟೆಸ್ಟ್ ಮಾಡಿ ಎಲ್ಲ ಮುಗಿದ ಮೇಲೆ.
ಟೆಸ್ಟ್ ಮಾಡಿ ಎಲ್ಲ ಮುಗಿದ್ಮೇಲೆ ನಮ್ಗೆ ರಿಸಲ್ಟ್ ಹೇಳ್ತಾರೆ ಸರ್.
ಹಾಂ, ನಾವು ಯಾವ್ದು
ಇಲ್ಲಾಂದ್ರೆ ನಾವು ಆ ಥರ ನಮ್ಮ ಅಗ್ರಿಮೆಂಟ ಮಾಡ್ಸ್ಯಂತಾರೆ ಸರ್ ಫಸ್ಟ್ ಅವ್ರು.
ಹಾಂ ನೀವು ಯಾವ್ದ್ಯಾವುದೋ ಮಿಕ್ಸ್ ಮಾಡಿ ಕೊಡೋಂಗಿಲ್ಲ ಇದರಲ್ಲಿ.
ಕೊಡಂಗಿಲ್ಲ ಸರ. ಮತ್ತೆ ಒಳ್ಳೆ ಅದ್ರಕ್ಕೆ ಅನ್ಕ್ರೇಷನ್ ಮಿಕ್ಸ್ ಮಾಡಂಗಿಲ್ಲ ಸರ್, ಬೀಜನ ಕರೆಕ್ಟಾಗಿ ಕೊಡ್ಬೇಕು ಸರ್.
ಹಾಂ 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 ಅವು ಮತ್ತೆ ಅವ್ರು ಏನು ಹೇಳ್ತಾರೆ ಅದನ್ನೇ ಎಲ್ಲ ಕರೆಕ್ಟಾಗಿ ಫಾಲೋ ಮಾ ಫಾಲೋ ಮಾಡಿ ಕರೆಕ್ಟಾಗಿ ಬೀಜಗಳ ಇಲ್ಲಿ ತೊಗೊಂಬ ಅಂದರೆ ಅಲ್ಲೇ ಇಟ್ಟು ಯಾವ ಯಾವ ಟೈಮಿಗೆ ಏನೇನು ಮಾಡ್ಬೇಕು ಅದು ಮಾಡ್ಬೇಕು.
ಅದನ್ನೇ ಪಾಲನೆ ಮಾಡ್ಬೇಕು ಸರ. ಹ್ಞೂ ಹ್ಞೂ ರೀ. ಮತ್ತು ನಮ್ಮ ಮನೇಲಿ ಇಡಲ್ಲ ಸರ್, ಅಲ್ಲೇ ಆಫೀಸ್ನಲ್ಲೇ ಇಡ್ಬೇಕು ಸರ್ ಬೀಜನ ಅವನ್ನ.
ಹಾಂ, ಹಾಗಾಗಿ ಜೆನೆಟಿಕ್ ಪ್ಯೂರಿಟಿ ಟೆಸ್ಟು, ಆಮೇಲೆ ಎಲ್ಲ ಜರ್ಮಿನೇಟೆನ್ಸ್ ಟೆಸ್ಟು, ಅದಾದಮೇಲೆ ಯಾವುದೇ ಬೇರೆ ಬೀಜಗಳು ಮಿಕ್ಸ್ ಆಗಿದಾವೆ ಅದನ್ನೆಲ್ಲ ಚೆಕ್ ಮಾಡಿ ಎಲ್ಲ ಪಕ್ಕ ಇದೆ ಅಂತಂದಾಗ ಮಾತ್ರ ಪೇಮೆಂಟ್ ಆಗುತ್ತೆ.
ಹ್ಞೂ ಚೆಕ್ಕಿಂಗ್ ಹಾಕ ಸರ್, ಪೇಮೆಂಟ್ ಆಗ ಸರ್.
ಹಾಗಾಗಿ ಇದು ಹ್ಞೂ
ಒಂದ್ರಲ್ಲಿ ಏನೋ ಒಂದು ಆತಂದ್ರೆ ಏನಿಲ್ಲ ಸರ್, ಅಮೌಂಟನ್ನು ಕೊಡಲ್ಲ ಸರ್. ಆ ಥರ ಅಗ್ರಿಮೆಂಟನ್ನ ಆಗಿರುತ್ತೆ ರೀ.
ಹ್ಞೂ ಹಾಗಾಗಿ ಇದು ಭಾಳ ಸ್ವಲ್ಪ ರಿಸ್ಕ್ ಇದೆ.
ರಿಸ್ಕ್ ಇದೆ ಸರ್ ಸೀಸನ್.
ಮಾಡೋದಾದರೆ ಪಕ್ಕಾ ಮಾಡಬೇಕು, ಇದು ಮಾಡಬಾರ್ದು.
ಹ್ಞೂ ಮಾಡ್ಬೇಕು ಸರ್, ಇಲ್ಲಾಂದ್ರೆ ಮಾಡಬಾರ್ದು ಸರ್ ಅದನ್ನ. ಹ್ಞೂ ರೀ.
ಓಕೆ ಸರ್, ಹಾಗೆ ಲಾಭ ಕೂಡ ಇದೆ ಇದು.
ಏ ಲಾಭ ಇದೆ ಸರ, ಲಾಭ ಇಲ್ಲ ಸರ.
ಹ್ಞೂ
ಅಷ್ಟು ಎಷ್ಟು ಶ್ರಮ ಪಡ್ತೀವಿ ಅಷ್ಟು ಇದೇ ಇದೆ ಸರ್.
ಹ್ಞೂ ಓಕೆ.
ಇವಾಗ ಒಂದು ಒಂದು ನಲ್ವತ್ತು ಕೆ ಜಿ ಐತೆ ಅಂದ್ರೆ ಒಂದು ನಾಲ್ಕು ಲಕ್ಷ ಸರ್ ಆಗ್ಬೋದು ಸರ್.
ಹಾಂ ಹ್ಞೂ ಓಕೆ, ಬೀಜ.
ಅದು ನಲ್ವತ್ತೈವತ್ತು ಕೆ ಜಿ ಆಗುತ್ತೆ ಸರ್ ಅದು. ಹ್ಞೂ ಎವರೇಜ್ ಎಲ್ಲ ಚೆಕ್ ಮಾಡ್ಯಾರ ಸರ್, ಸೂಪರ್ವೈಸರ್ ಬಂದು ಎಲ್ಲ ಬೀಜ ಕಾಯಿ ಹೊಡೆದು ರೆಡಿ ಮಾಡಿ ಹೇಳಿದಾರೆ ಸರ್.
ಹ್ಞೂ ಹ್ಞೂ ಓಕೆ ಸರ್, ಈಗ ನಾರ್ಮಲ್ ಈ ಕರ್ಬೂಜನ ನಾವು ಬೀಜೋತ್ಪಾದನೆ ಮಾಡ್ತೀವಿ ಅನ್ನೋದಕ್ಕೂ, ನಾವು ಈ ಒಂದು ಬೇಸಿಗೆಗಾಲದಲ್ಲಿ ಕರ್ಬೂಜನ ನಾರ್ಮಲಾಗಿ ಬೆಳೆದು ಹಣ್ಣು ಮಾಡ್ತೀನಿ ಅನ್ನೋದಕ್ಕೂ ಮಾರ್ಕೆಟಲ್ಲಿ ನಿಮಗೆ ಭಾಳ ವ್ಯತ್ಯಾಸ ಅನ್ಸುತ್ತಾ?
ಹ್ಞೂ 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 ಸರ.
ಹ್ಞೂ
ವ್ಯತ್ಯಾಸ ನನಗೆ ಸರ, ಅದು ರೇಟ್ ಬಂತು ಬರಲ್ಲ ಡೌಟ್ ಸರ.
ಹಾಂ
ಬ್ಯಾಚೆ ಸರ್ ಎಲ್ಲ ಬರ್ತೈತೆ ಇಲ್ಲ ಅನ್ಸಲ್ಲ. ಇವಾಗ ಬ್ಯಾಸಿಗ್ಯಾಗ ರೇಟ್ ಅದು ನಿಗದಿತ ಬೆಲೆ ಇರಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ನಿಗದಿತ ಬೆಲೆ ಇದೆ ಸರ್. ಅಗ್ರಿಮೆಂಟ್ ಆಗ್ಬಿಟ್ಟಿದೆ ನಮ್ಗೆ ಹತ್ತು ಸಾವಿರ ರೂಪಾಯಿ ಕೆ ಜಿ ಕೊಡ್ತೀವಿ ಅಂತೇಳಿ.
ಹ್ಞೂ
ನಮ್ಗೆ ಹಿಂಗಾಗಿ ನಮ್ಗೆ ಗ್ಯಾರಂಟಿ ಸರ್.
ಹ್ಞೂ
ಅದು ಮಾರ್ಕೆಟ್ ನೋಡಿಲ್ಲ ಸರ್, ಇವತ್ತಿದ್ದು ನಾಳೆ ಇರಲ್ಲ ಸರ್ ಮಾರ್ಕೆಟ್ ಅಂತ.
ಹ್ಞೂ ಹಾಗಾಗಿ ಗ್ಯಾರಂಟಿ ಇಲ್ಲ ಅದು.
ಹೌದಲ್ಲ ಸರ್, ಗ್ಯಾರಂಟಿ ಇಲ್ಲ ಸರ್ ಅದು.
ಹಾಂ, ಅದು ಒಂದೊಂದು ಸಲ ಐದು ರೂಪಾಯಿ ಕೆ ಜಿನೂ ಆಗ್ಬೋದು, ಐವತ್ತು ರೂಪಾಯಿ ಕೆ ಜಿ.
ಐವತ್ತು ರೂಪಾಯಿ ಕೆ ಜಿ ಆಗ್ಬೋದು ಸರ್.
ಹಾಂ
ಹಾಗಾಗಿ ಅದ್ರ ಮೇಲೆ ನಾವು ಅಷ್ಟು ಕ್ಯೂರಿಯಾಸಿಟಿ ಇಲ್ಲ ಸರ್.
ಹ್ಞೂ
ಇದ್ರದ್ದು ನಮ್ದು ಅಗ್ರಿಮೆಂಟ್ ಇರುತ್ತೆ ಸರ್ ಕಂಪ್ನಿದು, ಅದ್ರ ಪ್ರಕಾರ ಕೊಟ್ಟೆ ಕೊಡ್ತೇವೆ ಸರ್ ನಾವು.
ಹ್ಞೂ ಹ್ಞೂ ಹಾಗಾಗಿ ಇದರಲ್ಲಿ ಪಕ್ ಪಕ್ಕ ಖಾಯಂ ನಾವು ಕೊಡ್ತೀವಿ, ಒಬ್ಬರು ದುಡ್ಡು ಕೊಡ್ತಾರೆ, ಹಂಗಾಗಿ ನಿಮ್ದು ದುಡ್ಡು ಆಗುತ್ತೆ ಇದರಲ್ಲಿ.
ಹ್ಞೂ ಹೌದು ಹೌದು ಸರ್.
ಓಕೆ, ಸರಿ ಸರ್.
ಹ್ಞೂ ರೀ
ಇದು ಈಗ ಯಾವಾಗ ಇದು ಹಾಕಿದ್ದು ಸರ್ ನೀವು?
ಸರ್. ಇದನ್ನ ನಾನೊಂದು ಎರಡು ಮಂತ್ನಿಂದ ಹಾಕೀನಿ ಸರ.
ಎರಡು ತಿಂಗಳಿಂದ ಕರ್ಬೂಜ.
ಹ್ಞೂ ರೀ.
ಹಾಂ,
ನವಂಬರ್ ತಿಂಗ್ಳದಾಗ ನಾನು ಅಗಿ ಇಟ್ಟಿದ್ದೀನಿ ಸರ್.
ಓಕೆ ಸರ್.
ಹ್ಞೂ ರೀ
ಮೊದಲನೇದಾಗಿ ಇಲ್ಲಿ ಭೂಮಿ ಸಿದ್ಧತೆ ಯಾವ ರೀತಿ ಮಾಡ್ಕೋತೀರಿ ಸರ್ ಈಗ?
ಸರ್. ಅದಕ್ಕೆ ಅದು ಸರ್ ಎರಡರ ಮಡಿಕೆ ಇರ್ತಲ್ಲ ಸರ, ಎರಡರ ಮಡಿಕೆ ಒಡ್ಸ್ಬೇಕು ಸರ.
ಓಕೆ, ಭೂಮಿ ಸಿದ್ಧ ಮಾಡಿದ್ಮೇಲೆ ಶೇಡ್ ನಟ್ ಹಾಕೋದಾ?
ಹ್ಞೂ ಎಲ್ಲ ಭೂಮಿ ರೆಡಿ ಆದಮೇಲೆ ಶೆಡ್ ಹಾಕ ಸರ್.
ಓಕೆ, ಯಾವ ರೀತಿ ನೀವು ಮಾ ಭೂಮಿ ಸಿದ್ಧತೆ ಮಾಡ್ತೀರಿ?
ಸರ್ ಫಸ್ಟು ಎರಡರ ಮಡಿಕೆ ಹೊಡಿತೀವಿ ಸರ.
ಹಾಂ
ಎರಡರ ಮಡಿಕೆ ಹೊಡೆದು ಇದು ರಾಸಾಯನಿಕ ಗೊಬ್ಬರ ಸರ ಅದನ್ನೆಲ್ಲ ಹಾಕ್ತೀವಿ ಸರ್ ಕೆಳಗಡೆ.
ಹ್ಞೂ ಹಾಂ
ಹಾಕಿ ಟ್ಯಾಕ್ಟ್ರಲ್ಲಿ ಬೆಡ್ ಬಿಡಿಸ್ತೀವಿ.
ಓಕೆ,
ಬೆಡ್ ಬಿಡಿಸಿ ಶೀಟ್ ಹೇಳಾದ್ಮೇಲೆ ಇದಷ್ಟು ಅದನ್ನ ಶೆಡ್ ಹಾಕ್ತೀವಿ.
ಶೆಡ್ ಹಾಕ್ತೀರಿ.
ಹ್ಞೂ ರೀ
ಓಕೆ, ಈಗ ಬೆಡ್ಡಿಂದ ಬೆಡ್ಡಿಗೆ ಎಷ್ಟು ಅಂತರ ಇದೆ ಸರ್ ಇದು?
ಸರ್. ಅದೊಂದು ನಾಲ್ಕು ಫುಟ್ ಐತಿ ಸರ್.
ನಾಲ್ಕು ಫೂಟು.
ಹ್ಞೂ ರೀ.
ಬೆಡ್ ಎಷ್ಟು ಅಗಲ ಇದೆ ಸರ್ ಇದು?
ಬೆಡ್ ಇದೊಂದು ಮೂರು ಫುಟ್ ಐತಿ ಸರ್ ಅದು.
ಮೂರು ಫುಟಿನ ಬೆಡ್ಡು.
ಹ್ಞೂ ಬೆಡ್ ಎತ್ತರ ಸರ್ ಒಂದು ಎರಡು ಫುಟ್ ಐತಿ ಸರ್ ಅದು.
ಎತ್ತರ ಎಷ್ಟಿದೆ ಸರ್ ಇದು? ಎರಡು ಫುಟ್ ಎತ್ತರ.
ಹ್ಞೂ ರೀ.
ಓಕೆ, ಇಷ್ಟು ಬೆಡ್ ಮಾಡಿ ಆಮೇಲೆ ಮಲ್ ಶೀಟ್ ಎಳೆದು ಬಿಡೋದು.
ಮ ಶೀಟ್ ಹೇಳ್ಬೇಕು ಸರ್ ಈ ಥರ.
ಹಾಂ ಎಲ್ಲದಕ್ಕೂ ಎಷ್ಟು ಲೈನ್ ಮಾಡಿದಿರಿ ಸರ್ ಅಂತ?
ಸರ್ ಒಂದು ಇಪ್ಪತ್ನಾಲ್ಕು ಲೈನ್ ಇದೆ ಸರ್ ಅದು.
ಇಪ್ಪತ್ನಾಲ್ಕು ಲೈನ್.
ಹ್ಞೂ ರೀ. ಇದು ನಾಲ್ಕು ಮೇಲ್ ರೀ, ಇಪ್ಪತ್ತು ಹ್ಞೂ ರೀ.
ಹಾಂ, ಫಿಮೇಲ್. ಓಕೆ ಸರ್, ಈಗ ಇಷ್ಟೇ ಮಾಡಬೇಕು ಅಂದರೆ ಮಿನಿಮಮ್ ನೀವು ಇಷ್ಟು ಅಗಿನ ಬೆಳೆಸಲೇಬೇಕು ಅಂತ ಕಂಡೀಷನ್ ಇರುತ್ತಾ?
ಹ್ಞೂ ಹಾಂ, ಇರ್ತದೆ ಸರ್.
ಹಾಂ.
ಅವ್ರದ್ದು ಕಂಪ್ನಿ ರೂಲ್ಸ್ ಪ್ರಕಾರ ಇಷ್ಟೇ ಕೊಡು, ಒಂದು ನೆಟ್ಟಿಗೆ ಇಷ್ಟೇ ಕೊಡ್ಬೇಕಂತಂದು ಹೇಳಿ ಕೊಡ್ತಾರೆ ಸರ್. ಅಯ್ಯ ಅವರು ಒಂದು ಹೆಚ್ಚಿಗೆ ಕೊಡಲ್ಲ, ಒಂದು ಕಮ್ಮಿ ಕೊಡಲ್ಲ ಸರ್.
ಹಾಂ. ಹಾಂ.
ಅಷ್ಟರೊಳಗಡೆನ ಬೆಳೆಸ್ಬೇಕು ಸರ್ ನಾವು.
ಎಷ್ಟು ಅಗಿ ಇದಾವೆ ಸರ್?
ಸರ್ ಇದು ಹದಿಮೂರು ಐತೆ ಸರ್.
ಹಾಂ.
ಒಂದು ಐವತ್ತಗಿ ಹೋಗೈತೆ ಸರ್ ಅದು.
ಹಾಂ.
ಹನ್ನೆರಡು ನೂರ ಐವತ್ತಗಿ ಐತ್ರಿ.
ಓಕೆ, ಹನ್ನೆರಡು ನೂರ ಐವತ್ತಾಗಿ ಎಷ್ಟು ಎಕರೆ ಹೊಲಕ್ಕೆ ಸರ್ ಇದು?
ಸರ್ ಇದೊಂದು ಎಷ್ಟು ಐತೆ ಸರ್, ಒಂದು ನೂರು ನೂರ ಇಪ್ಪತ್ತೈದು ಸರ್ ಅಷ್ಟೇ ಅದು.
ಹಾಂ, ಅರ್ಧ ಎಕರೆ ಮೇಲೆ,
ಹಿಂಗೆ ಆಗಲ ಅರ್ಧ ಎಕರೆ ಕಮ್ಮಿ ಐತೆ ಸರ್. ಅದು ಕಡಿಮೆ ಐತೆ ಸರ್.
ಅರ್ಧ ಎಕರೆಕಿನ ಕಡಿಮೆ ಇದೆ. ಓಕೆ, ಅಷ್ಟರಲ್ಲಿ ಮಿನಿಮಮ್ ಹದಿಮೂರು ನೂರು ಗಿಡ ಬೆಳೆಸ್ಬೇಕು.
ಹ್ಞೂ ಹೌದು ರೀ.
ಓಕೆ ಸರ್, ಈಗ ಮೊದಲು ನಿಮಗೆ ಕಂಪ್ನಿದವರು ಯಾವುದು ಮೇಲ್ ಕೊಡ್ತಾರ, ಗಂಡು ಕೊಡ್ತಾರ?
ಹ್ಞೂ. ಫಸ್ಟ್ ಸರ ನಾ ಇವನ್ನ ನಾಲ್ಕು ಸಾಲಿ ಗಂಡು ಕೊಡ್ತಾರೆ ಸರ್ ಅವರು ಮೇಲ್.
ಹ್ಞೂ.
ಇದನ್ನ ಕೊಟ್ಟ ಮೇಲೆ ಎಂಟು ಹತ್ತು ಹನ್ನೆರಡು ದಿವ್ಸಕ್ಕೆ ಪ್ರಿಮೇಲ್ ಕೊಡ್ತಾರೆ ಸರ್ ಅವ್ರು.
ಓಕೆ, ನೀವು ನೀವು ಬೆಡ್ ಎಲ್ಲ ನೀವು ಎಳೆದಿದ್ರ, ಮಲ್ಚ್ ಹಾಕಿದ್ರ, ಇದು ಹೋಲ್ಗಳ ಎಷ್ಟು ಡಿಸ್ಟೆನ್ಸ್ ಇದೆ ಸರ್ ಇದು?
ಡಿಫ್ರೆಂಟ್ ಇರ್ಬೇಕಲ್ಲ ಸರ್. ಸರ್ ಇದು ಒಂದು ಫೂಟಿಗೆ ಒಂದದ ಸರ್.
ಫೂಟಿಗೆ ಒಂದು ಕಂಪಲ್ಸರಿ?
ಕಂಪಲ್ಸರಿ ಇವು ಮೇಲ್ ಸರ ಪೂಟಿಗೆ ಒಂದರ ಸರ, ಮೂರು ಫೂಟಿಗೆ ಒಂದರ ಸರ್.
ಹ್ಞೂ ಇದು ಫಿಮೇಲ್ ಮೂರು ಫೂಟಿಗೆ ಒಂದು, ಮೇಲ್ ಒಂದು ಫೂಟಿಗೆ ಓಕೆ, ಅದನ್ನ ಹಾಕಿ ಅವ್ರು ಗಿಡನೇ ಕೊಡ್ತಾರ, ಬೀಜ ಕೊಡ್ತಾರ?
ಹ್ಞೂ ರೀ. ಒಂದು ಫೂಟಿಗೆ ಒಂದಿರುತ್ತೆ ರೀ. ಇಲ್ಲ ಸರ್, ಅವ್ರು ಗಿಡನ ಕೊಡ್ತಾರೆ ಸರ್.
ಗಿಡನೇ ಕೊಡ್ತಾರ, ಅದನ್ನ ನೀವು ತಂದು ಇಲ್ಲಿ ನಾಟಿ ಮಾಡಿ?
ನಾಟಿ ಮಾಡಿ.
ಡ್ರಿಪ್ ಕೂಡ ಇದ್ರಲ್ಲೇ ಮಾಡಿದ್ರೆ?
ಹ್ಞೂ, ಡ್ರಿಪ್ ಇದ್ರ ಒಳಗಡೆ ಇದೆ ಸರ್.
ಮಲ್ಚ್ ಎಳೆ ಟೈಮಿಗೆ ಡ್ರಿಪ್ ಎಳೆದು ಮಲ್ಚ್
ಡ್ರಿಪ್ ಆದ್ಮೇಲೆ ಮೆಣಸು ಹೇಳೋದು.
ಓಕೆ, ಅದಾದ್ಮೇಲೆ ಇದು ಸಪೋರ್ಟ್ ಎಲ್ಲ ಯಾವಾಗ ಸ್ಟಾರ್ಟ್ ಮಾಡ್ತೀರಿ ಸರ್, ಬಿದಿರ್ದು ಸಪೋರ್ಟ್ ಎಲ್ಲ ಕೊಡಕ್ಕೆ?
ಸರ್ ಅದು ಸೀಟ್ ಆದ್ಮೇಲೆ ಕೋಲ್ ಹಾಕ್ಯಂತೀವಿ ಸರ್.
ಹಾಂ.
ಕೋಲ್ ಹಾಕಿದ್ಮೇಲೆ ಇವನ್ನ ಇವನ್ ತಂತಿ ಕ್ಯಾಟ್ಗಳೇ ಆಮೇಲೆ ಎಳ್ಕೊಂತೀವಿ ಸರ್ ಗಿಡ ಕಟ್ಟಕ್ಕೆ.
ಹಾಂ.
ಗಿಳಿ, ನವಿಲು, ಕಾಗೆ, ಮೈನಾ ಮುಂತಾದ ಹಕ್ಕಿಗಳ ಉಪಟಳ ಹಣ್ಣು, ಕಾಳು, ಧಾನ್ಯದ ಬೆಳೆಗಳಲ್ಲಿ ಮಿತಿಮೀರಿದೆ. ತಮಟೆ, ಪಟಾಕಿ, ಕೂಗು, ರಿಬ್ಬನ್ ಇದೀಗ ಕೆಲಸ ಮಾಡುತ್ತಿಲ್ಲ. ಹಕ್ಕಿ ಬೆದರಿಸಿ ಓಡಿಸಲು ಬಂದಿರುವ ವೈಜ್ಞಾನಿಕ ಉಪಾಯ ಗ್ರೆಸ್ ಇಕೋ ಸೈನ್ಸಸ್ನವರ ಜೈವಿಕ ಧ್ವನಿ ತಂತ್ರಜ್ಞಾನ. ಅತ್ಯಲ್ಪ ಖರ್ಚಿನಲ್ಲಿ ಸುಸ್ಥಿರ ಪರಿಹಾರ, ದೀರ್ಘಕಾಲ ಪರಿಣಾಮಕಾರಿ. ದಾಳಿಂಬೆ, ಸೀಬೆ, ಮಾವು, ಚಿಕ್ಕು ಇತ್ಯಾದಿಗಳನ್ನು ಪ್ರಾಣಿ ಪಕ್ಷಿಗಳಿಂದ ರಕ್ಷಿಸಿಕೊಳ್ಳಿ. ಗ್ರೆಸ್ ಇಕೋ ಸೈನ್ಸಸ್.
ವಿಶ್ವದಾದ್ಯಂತ ಪೇಟೆಂಟ್ ಪಡೆದ ನ್ಯಾನೋ ತಂತ್ರಜ್ಞಾನದಲ್ಲಿ ತಯಾರಾದ ನುವಾಲ್ಗಿ ದ್ರಾವಣ.
ನುವಾಲ್ಗಿ ಉಪಯೋಗಿಸಿದ ಮೇಲೆ ತುಂಬ ಇಳುವರಿನೂ ಬಂದಿದೆ.
ಕಾಳು ಮೆಣಸಿಗಂತೂ ಭಾಳ ಚೆನ್ನಾಗಿ ಬರುತ್ತೆ.
ರೇಷ್ಮೆ ಎಲೆನೂ ಚೆನ್ನಾಗಿ ಬರ್ತದೆ.
ಗಿಡಗಳು ತುಂಬ ಚೆನ್ನಾಗಿ ಬೆಳವಣಿಗೆ ಆಯಿತು.
ಯಾವುದೇ ರಾಸಾಯನಿಕ ಅಥವಾ ವಿಶೇಷ ಗೊಬ್ಬರಗಳ ಗೊಡವೆ ಇಲ್ಲದೆ ಎಲ್ಲಾ ಬೆಳೆಗಳಲ್ಲಿ ಉತ್ತಮ ಗುಣಮಟ್ಟದ ಅಧಿಕ ಫಸಲನ್ನು ಪಡೆಯಿರಿ.
ಯಾವಾಗಲೂ ನನ್ನ ಇರೋವರೆಗೂ ನೀವು ಅಲ್ಲಿಗೆ ಅಂತ ಬಿಟ್ಟು ಬಾಳಲ್ಲ ಅಂತ ಒಂದು ಭರವಸೆ ಕೊಡ್ತೀನಿ.
ಜೈನ್ ಇರಿಗೇಷನ್ ಸಿಸ್ಟಮ್ಸ್ ಲಿಮಿಟೆಡ್ ಭಾರತದ ಹನಿ ನೀರಾವರಿ ತಂತ್ರಜ್ಞಾನದ ಪ್ರಥಮ ಪ್ರವರ್ತಕ, ಜಗತ್ತಿನ ಅತಿದೊಡ್ಡ ಸ್ಪ್ರಿಂಕ್ಲರ್ಸ್ ಉತ್ಪಾದಕ ಕಂಪನಿ. ಸಂರಕ್ಷಿತ ಕೃಷಿಯಲ್ಲಿ ಹಸಿರು ಮನೆಗಾಗಿ ಮಿಸ್ಟರ್, ಫಾಗರ್, ಫ್ಯಾನ್ ಮತ್ತು ಪ್ಯಾಡ್ ಹಾಗೂ ನೆರಳು ಮನೆ, ಸ್ವಯಂಚಾಲಿತ ನೀರಾವರಿ ವ್ಯವಸ್ಥೆ ಮತ್ತು ರಸಾವರಿ ತಂತ್ರಜ್ಞಾನ. ಕೃಷಿಯಲ್ಲಿ ನೀರಿನ ಸಮರ್ಪಕ ಬಳಕೆ ಹಾಗೂ ಉಳಿತಾಯಕ್ಕೆ ಮತ್ತೊಂದು ಹೆಸರು ಜೈನ್.
Dilip Kumar ಅವರ ಸ್ಟಾರ್ ಇಂಡಸ್ಟ್ರೀಸ್. ಒಣ ಚಾಲಿ ಅಡಿಕೆ ಸುಲಿಯುವುದು ಈಗ ಹಿಂದೆಂದಿಗಿಂತ ಸುಲಭ ಅಗ್ಗ. ಸ್ವಚ್ಛ ಸುಲಿತ ಅಡಿಕೆಗೆ ಹಾನಿ ಕಡಿಮೆ. ಹದಿನಾಲ್ಕು ವರ್ಷಗಳಿಂದ ಮಲೆನಾಡಲ್ಲಿ ಜನಪ್ರಿಯ. ಗಂಟೆಗೆ ನಲವತ್ತರಿಂದ ಮುನ್ನೂರ ಐವತ್ತು ಕಿಲೋಗ್ರಾಂ ಸುಲಿಯುವ ಮಾದರಿಗಳು ತೋಟಗಾರಿಕೆ ಇಲಾಖೆಯಿಂದ subsidy. Star mini rice mill ಗಂಟೆಗೆ ಐದರಿಂದ ಹತ್ತು ಕ್ವಿಂಟಾಲ್ ಮಿಲ್ಲಿಂಗ್, ಕೃಷಿ ಇಲಾಖೆಯಿಂದ ಸಬ್ಸಿಡಿ. ಸ್ಟಾರ್ ರೊಟ್ಟಿ ಮಾಡುವ ಯಂತ್ರ, ಸಿಂಗಲ್ ಫೇಸ್ ಮನೆ ವಿದ್ಯುತ್, ಗಂಟೆಗೆ ನೂರ ಇಪ್ಪತ್ತರಿಂದ ಐನೂರು ರೊಟ್ಟಿ ಸಿದ್ಧ. Star Associated Industries, Belagavi. Green Plast I S I ಪ್ರಮಾಣೀಕೃತ ಪರಿಶುದ್ಧ ಎಚ್ಡಿಪಿಇ ಜಿಯೋ ಮೆಂಬ್ರೇನ್ ಪಾಂಡ್ ಲೈನರ್ಗಳು. ಕೃಷಿ ಹೊಂಡ, ಕೆರೆ, ಕಾಲುವೆ, ಮೀನುಕೊಳ, ಸ್ಪಿರುಲಿನಾ ಹೊಂಡಗಳಿಗೆ ಬೇಕಾದ ಆಕಾರ ಮತ್ತು ವಿಸ್ತೀರ್ಣಗಳಲ್ಲಿ ಸರ್ಕಾರದ ಸಬ್ಸಿಡಿ ಯೋಜನೆಯಡಿ ಲಭ್ಯ. ನೂರು ಪರ್ಸೆಂಟ್ ಪುನರ್ಬಳಕೆ, ಯುವಿ ಮತ್ತು ಒಡಕು ನಿರೋಧಕ, ಪಕ್ಕಾ ಜೋಡಣೆ, ಐದು ವರ್ಷಗಳ ಲಿಖಿತ warranty. Green Plast. Kadamba Agritech ರಾಜ್ಯದ ಜನಪ್ರಿಯ ಸೋಲಾರ್ ಪಂಪ್. ಅತ್ಯಧಿಕ ಕಾರ್ಯಕ್ಷಮತೆಯ ಸೋಲಾರ್ ಪ್ಯಾನೆಲ್ ಮತ್ತು ಶಕ್ತಿ ಸೋಲಾರ್ ಪಂಪ್. ವಿದ್ಯುತ್ ಕಣ್ಣಾಮುಚ್ಚಾಲೆಯಿಂದ ಮುಕ್ತಿ, ಬೆಳಗಿನಿಂದಲೇ ಹಗಲು ನೀರಾವರಿ. ಇಪ್ಪತ್ತೈದು ವರ್ಷಕ್ಕೂ ಹೆಚ್ಚು ಬಾಳಿಕೆಯ ಸೋಲಾರ್ ಪ್ಯಾನೆಲ್ ಮತ್ತು ಸ್ಟೇನ್ಲೆಸ್ ಸ್ಟೀಲ್ ಸೋಲಾರ್ ಪಂಪ್. ನಂಬಿಕಾರ್ಹ ಸೋಲಾರ್ ಪಂಪಿಗೆ ರಾಜ್ಯದ number one company Kadamba Agritech.
ಈಗ ಕೊಟ್ಟರು ಸರ್ ಅವರೆಲ್ಲ, ಮೇಲ್ ಕೊಟ್ಟರು, ಫಿಮೇಲ್ ಕೊಟ್ಟರು.
ಹ್ಞೂ
ಅದಾದಮೇಲೆ ಯಾವಾಗ ಇದು ಬೀಜಕ್ಕೆ ರೆಡಿ ಆಗುತ್ತೆ ಸರ್ ಇದು?
ಸರ ಕೊಟ್ರಂತ ಸರ ಇದು ಒಂದು ಒಂದು ತಿಂಗ್ಳಿಗೆ ಬಂದ್ಬಿಡ್ತು ಸರ. ಅವಾಗ ಮಗ್ಗಿ ಬರ್ತದೆ ಸರ.
ಹಾಂ. ಹ್ಞೂ.
ಬೆಳಗ್ಗೆನ ಆರಕ್ಕೆ ಲೇಬರ್ ಬರಕ್ಕೆ ಸರ.
ಹಾಂ.
ಆರು ಗಂಟೆ ಅಂತ ಹನ್ನೆರಡು ಗಂಟೆ ಅಂತಲೇ ಕ್ಲೋಸ್ ಆಗುತ್ತೆ ಸರ್ ಅದು.
ಹಾಂ.
ಪೌಡ್ರ್ ಕೊಡೋದು ಒಳ್ಳೆ ಪ್ಯಾಕೆಟ್ ಹಾಕೋದು ಸರ್. ಬೆಳಗ್ಗೆ ಮತ್ತೆ ಕೊಡೋಕೆ ಪೌಡ್ರ್ ಕೊಡೋಕೆ ರೀ ಹನ್ನೆರಡು ಗಂಟೆ ಅಂತ ಮುಗಿಬೇಕು ಸರ್ ಅದು.
ಹ್ಞೂ. ಓಕೆ.
ಹ್ಞೂ ರೀ.
ಮೊದಲು ಹೂವು ಮೊದಲು ಹೂವು ಬರೋದು ಗಂಡಲ್ಲಿ ಬರುತ್ತಾ?
ಇದ್ರಲ್ಲಿ ಬರ್ತದೆ ಸರ್.
ಹಾಂ, ಇದರಲ್ಲಿ ಹೆಂಗೆ ನೀವು ಪಾಲೆನ್ ಕಲೆಕ್ಟ್ ಮಾಡ್ತೀರಿ ಸರ್?
ಸರ್ ಅದನ್ನ ಬೇನ್ಯಾಗ ಸರ ಮಗ್ಗಿ ಹರ್ಕೊಂಬೇಕು ಸರ್ ಅವನು.
ಹಾಂ.
ಹಳ್ಳಿ ಇರಲ್ಲ ಸರ್ ಅವನು.
ಹಾಂ.
ಮಗ್ಗಿ ಹರ್ಕೊಂಡು ಒಂದು ಬಟ್ಟೆಯಲ್ಲಿ ಯಾವ್ದು ಬಟ್ಟೆಯಲ್ಲಿ ಕಟ್ಟಿಡ್ಬೇಕು ಸರ್.
ಹ್ಞೂ.
ಬೆಳಗ್ಗೆ ಹಳ್ಳಿ ಇರ್ತದೆ ಸರ್ ಅದು.
ಹ್ಞೂ.
ಬೆಳಗ್ಗೆ ತೊಗೊಂಬಂದು ಕಾಸಿ ಇದಕ್ಕೆ ಅದನ್ನ ನಾವು ಪೌಡ್ರ್ ಕೊಡ್ಬೇಕು ಸರ್.
ಹ್ಞೂ. ಓಕೆ, ಅಂದರೆ ನೀವು ಉಂಗುರ ಹಾಕಿ ಡಸ್ಟ್ ಮಾಡೋದೇನಿಲ್ಲ, ಇದು ಇದು ಮಗ್ಗಿನಿಂದನೇ ಡಸ್ಟ್ ಮಾಡಿ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್. ಮಗ್ಗಿಲ್ಲಂತ ಅದಕ್ಕೆ ಮಗ್ಗಿ ಟಚ್ ಮಾಡೋ ಸರ್.
ಅಂದರೆ ನೀವು ಮಗ್ಗಿ ಇದನ್ನು ಕಿತ್ತಿ ಒಂದು ಹಸಿ ಅರ್ಬೆಲ್ ಹಾಕಿದಾಗ ಅದು ಅರಳತ್ತೆ.
ಅದು ಹಳ್ಳಿ ಇರ್ತದೆ ಸರ್ ಒಳಗಡೆ, ಅದನ್ನ ತೊಗೊಂಬಂದು ಕಾಸಿ ಇದಕ್ಕೆ ಕ್ರಾಸಿಂಗ್ ಮಾಡೋದು ರೀ.
ಹಾಂ. ಹಾಂ. ಓಕೆ, ಕ್ರಾಸಿಂಗ್ ಮಾಡೋದು.
ಹ್ಞೂ
ಈಗ ಅದ್ರದ್ದು ನೀವು ಅರಳಿರತ್ತಲ್ಲ ಸರ್, ಅದನ್ನು ಹೆಂಗೆ ಐಡೆಂಟಿಫೈ ಮಾಡ್ತೀರಾ?
ಹ್ಞೂ
ಅಂದರೆ ಹೆಂಗೆ ಇದು ಮೊಗ್ಗದ ಇದನ್ನೇ ತೊಗೋಬೇಕಂತ ನಿಮ್ಗೆ ಹೆಂಗೆ ಗೊತ್ತಾಗತ್ತೆ?
ಇದಾ ಸರ್?
ಹ್ಞೂ.
ಇದು ಸರ್ ಅದು ಮಗ್ಗಿ ಹಳ್ಳಿ ಇರ್ತದೆ ಸರ್.
ಹಾಂ.
ಅದನ್ನ ಹಿಂದಕ್ಕೆ ಅದು ಮಡ್ಸ್ಬೇಕು ಸರ.
ಹ್ಞೂ.
ಅಲ್ಲಿ ಅದು ಕುಸುಮ ಇರ್ತದೆ ಸರ್.
ಹ್ಞೂ.
ಅಲ್ಲಿ ಫೋಟ್ರ ಬಂದಿರ್ತ ರೀ.
ಹ್ಞೂ.
ಇದಕ್ಕೆ ಇದಿರ್ತಲ್ಲ ರೀ, ಇದು ನಮ್ಮ ಬೇ ಸುಲ್ದಿರ್ತದೆ ಸರ.
ಹ್ಞೂ.
ಅದಕ್ಕೆ ಹಿಂಗೆ ಟಚ್ ಮಾಡ್ಬೇಕು ಸರ್.
ಹ್ಞೂ.
ಟಚ್ ಮಾಡಿದ್ಮೇಲೆ ಎರಡು ಹೂವು ಟಚ್ ಮಾಡ್ಬೇಕು ಸರ್.
ಹ್ಞೂ
ಟಚ್ ಮಾಡಿದ್ಮೇಲೆ ಅದಕ್ಕೆ ಪ್ಯಾಕೆಟ್ ಹಾಕಿ
ಓಕೆ. ಒಂದು ಮಗ್ಗಿನ ಒಂದು ಸಲ ಮುಟ್ಟಿಸ್ತೀರಾ?
ಎರಡು ಸತಿ ಒಂದು ಒಂದು ಮುಡಿಸಿ ಒಗಿತೀವಿ ಸರ. ಮತ್ತೆ ಇನ್ನೊಂದು ತಗೊಂಡು ಮುಡಿಸಿ ಅದನ್ನ ಒಗ ಅದನ್ನು ಒಗಿತೀವಿ ರೀ.
ಹಾಂ, ಇನ್ನೊಂದು ಅದೇ ಅದಕ್ಕೆ ಮುಟ್ಟಿಸಿ ಒಗಿತೀರಿ, ಆಮೇಲೆ ಅದನ್ನು ಬ್ಯಾಗ್ ಮಾಡಿಬಿಡೋದು.
ಹೌದು ರೀ, ಬ ಪ್ಯಾಕ್ ಮಾಡಿಬಿಡ್ತೀರಿ.
ಓಕೆ. ಈಗ ಇದರಲ್ಲಿ ಬರೀ ಫೀಮೇಲ್ ಫಲ ಹೂವು ಅಷ್ಟೇ ಬರುತ್ತಾ ಸರ್? ಹೆಣ್ಣು ಹೂವು ಅಷ್ಟೇ ಬರುತ್ತಾ ಇದರಲ್ಲಿ?
ಏನು ಸರ?
ಅಥವಾ ಅಂದರೆ ಇದರಲ್ಲಿ ಗಂಡು ಹೂವು ಬಂದಿರೋದು ಕಟ್ ಮಾಡಿ ತೆಗಿಯೋದು ಅದೇನು ಮಾಡಲ್ಲ ಇದರಲ್ಲಿ?
ಹ್ಞೂ, ಹೆಣ್ಣು ಹೂವು ಬರ್ತೈತೆ ರೀ. ಇಲ್ಲ ಇಲ್ಲ ಇಲ್ಲ, ಏನಿಲ್ಲ ರೀ, ಹೆಣ್ಣು ಹೂವು ಅಷ್ಟೇ ಬಂದಿರ್ತೆ ರೀ.
ಹಾಂ, ಬ ಗಂಡು ಹೆಣ್ಣು ಎರಡು ಸಪ್ರೇಟ್ ಬರ್ತಾವ?
ಹೌದು ರೀ. ಹ್ಞೂ, ಇದು ಇದು ಸಪ್ರೇಟ್ ಇರುತ್ತೆ ರೀ, ಇದು ಸಪ್ರೇಟ್.
ಹಾಂ, ಸಪ್ರೇಟ್ ಇರ್ತದೆ. ಇದಕ್ಕೆ ನೀವು ಅದು ಎರಡು ಮೊಗ್ಗಿನ ಒಂದು ಹೂಕ್ಕೆ ಇದಕ್ಕೆ ಹಾಕಿಸಿ ಕಟ್ಟಿಬಿಡ್ತೀರಿ, ಟ್ಯಾಗಿಂಗ್ ಮಾಡಿಬಿಡ್ತೀರಿ.
ಹ್ಞೂ, ಕಟ್ಟಿಬಿಡ್ತೀರಿ. ಹ್ಞೂ
ಈಗ ಒಂದು ಸಲ ಟ್ಯಾಗಿಂಗ್ ಮಾಡಾಗ ಸರ್ ಅದು ಎಷ್ಟು ದಿನಕ್ಕೆ ಮತ್ತೆ ಕಾಯಿ ಸೆಟ್ ಆಗುತ್ತೆ ಸರ್?
ಹ್ಞೂ
ಅದು
ಸರ್, ಒಂದು ನಾಲ್ಕು ದಿವ್ಸಕ್ಕೆ ಅಲ್ಲೇ ಅದು ಪ್ಯಾಕೆಟ್ ಹೊಡ ಹೊಡೆದು ಬಿಡುತ್ತೆ ಸರ್. ಅದು ತಾನು ತಾನ ಪ್ಯಾಕೆಟ್ ಒಡ ದಾರ ಹಾಕಿರ್ತೀವಲ್ಲ ಸರ, ಇಲ್ಲೇ ಹಾಕಿ ನೋಡಿರಿ, ಬಿಳೆ ಪ್ಯಾಕೆಟ್ ಇಲ್ಲೇ ಐತಲ್ಲ, ಈ ಥರ ಹೊಡ್ಕೊಂಬಿಡ್ತಾರೆ ತಾನ.
ತಂತಾನೆ ಹೊಡಿತೀರಿ? ಹಾಂ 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 ಸರ್, ಅದು ಅಕಸ್ಮಾತ್ ಪಾಲಿನೇಷನ್ ಫೇಲ್ ಆಗಿದ್ರೆ ಹೆಂಗೆ ಆಗ್ತಾವೆ ಸರ್?
ಅದು ಫೇಲ್ ಆಗೈತೆ ಅಂದ್ರೆ ಸರ್, ಇಲ್ಲಿ ಆಗೈತೆ ನೋಡಿರಿ, ಇಲ್ಲಿ ಆಗೇ ನೋಡಿರಿ, ಇದು ಫೇಲ್ ಸರ್, ಅದು ಇದು ಆಗಲ್ಲ ಸರ್ ಕಾಯಿ, ಅದು ಈ ಥರ ಆಗ್ಬಿಡ್ತಾರೆ.
ಹಾಂ ಹಾಂ ಓಕೆ.
ಅದು ಪ್ಯಾಕೆಟ್ ಕೊಟ್ರೂ ಇವು ಸೈಜ್ ಬಂದವಲ್ಲ ರೀ, ಈ ಸೈಜ್ ಬರಲ್ಲ ರೀ ಅವು ಏಸ್ ಹಾಕಿದ್ರೆ
ಹ್ಞೂ ಹ್ಞೂ ಮ್ಯಾಕ್ಸಿಮಮ್ ಒಂದು ಗಿಡಕ್ಕೆ ಎಷ್ಟು ಕರ್ಬೂಜ ಹಿಡಿತದೆ ಸರ್ ಇದು?
ಸರ್. ಅದು ಎರಡು ಹಿಡಿತೈತಿ ಸರ್. ಅದು ಈಗ ಭೂಮಿ ಫಲವತ್ತಾಗಿತ್ತಂದ್ರೆ ಮೂರು ನಾಲ್ಕು ಹಿಡಿತೈತಿ ರೀ.
ಹಾಂ ಹಾಂ
ಇಲ್ಲಾಂದ್ರೆ ಒಂದು ಕಾಯಿ ಒಂದೇ ಸ ಇದು ಒಂದು ಬೆಳೆಗೆ ಎರಡು ಕಾಯಿ ಸೆಟ್ ಆಗುತ್ತೆ ರೀ.
ಓಕೆ ಸರ್. ಈಗ ಬೆಳೆಸೋ ಮೆಥಡು ಕೂಡ ನಿಮ್ಮದು ಒಂಥರ ಡಿಫ್ರೆಂಟ್ ಇತ್ತು ಸರ್. ಈಗ ಈಗ ನೀವು ಎಷ್ಟು ದಿನಕ್ಕೆ ಅದು ಚೂಟಿ ಚೂಟ್ತೀರಿ ಸರ್?
ಹೌದು ರೀ,
ಯಾಕಂದರೆ ಎರಡು ಬಳ್ಳಿ ಎರಡು ಕಡೆಯಿಂದ ಹಬ್ಸಿದ್ರ?
ಹೌದು ಹೌದು ರೀ.
ಹ್ಞೂ
ಅದು ನಾವು ಅಗಿ ಇಟ್ಟು ಹದಿನೈದು ದಿವ್ಸಕ್ಕೆ ಸರ, ಚಿ ಸಣ್ಣ ಚಿಗುರು ಇರ್ತದೆ ಸರ್ ಅದು.
ಹಾಂ ಹಾಂ
ಆ ಮೂಮೆಂಟ್ನಾಗ ಮೇನ್ ಸೂಟ್ ಅಂತ ಸರ್, ಅದನ್ನ ಕಟ್ ಮಾಡ್ಬಿಡಕ್ಕೆ ಸರ್.
ಹಾಂ ಹಾಂ
ಕಟ್ ಮಾಡಿಬಿಟ್ಟ ತಕ್ಷಣ ಸೈಡ್ ಸೂಟ್ ಬರ್ತದೆ ಸರ್ ಬಗಲ, ಅವೆರಡನ್ನ ಮ್ಯಾಕ್ ಕಟ್ಬೇಕು ರೀ.
ಹಾಂ ಮ್ಯಾಕ್ ಕಟ್ತೀರಿ.
ಹ್ಞೂ ರೀ.
ಓಕೆ. ಈಗೆಲ್ಲ ಪಾಲಿನೇಷನ್ ಮಾಡಿದ್ರೆ ಇದು ಎಷ್ಟು ತಿಂಗಳಿಗೆ ಹಾರ್ವೆಸ್ಟಿಂಗ್ ಬರುತ್ತೆ ಸರ್ ಕಟಾವಿಗೆ?
ಕಟಾವಿಗೆ ಸರ್ ಇದು ಒಂದು ಮಂತಿಗೆ ಬರ್ತದೆ ಸರ್.
ಹ್ಞೂ ಒಂದು ತಿಂಗಳಿಗೆ ಬರುತ್ತೆ.
ಹ್ಞೂ, ಬರ್ತದೆ ರೀ.
ಅಂದರೆ ಒಟ್ಟು ಎಷ್ಟು ನೀವು ನಾಟಿ ಮಾಡಿದಾಗಿನ ಹಿಡಿದು ಕಟಾವು ಮಾಡಬೇಕು?
ತ್ರೀ ಮಂತ್, ಮೂರು ತಿಂಗಳು ರೀ.
ಮೂರು ತಿಂಗಳು. ಓಕೆ. ಫುಲ್ಲಿ ಫುಲ್ ಹಣ್ಣಾದಾಗೆ ಹಾರ್ವೆಸ್ಟ್ ಮಾಡ್ಬಿಡಿ.
ಹಾಂ, ಆರೆಂಜ್. ಹ್ಞೂ ರೀ. ಇದು ಇವಾಗ ಹಚ್ಚಗಿದೆಯಾ ಸರ್?
ಹಾಂ, ಹಸಿರು ಕಾಯಿದು
ಹ್ಞೂ ರೀ. ಆ ಒಳ್ಳೆ ಹಣ್ಣು ಆದಮೇಲೆ ಆರೆಂಜ್ ಕಲರ್ ಆಗುತ್ತೆ ಸರ್.
ಆರೆಂಜ್ ಕಲರ್ ಆಗುತ್ತಾ?
ಹ್ಞೂ ರೀ.
ಅದನ್ನು ಹಾರ್ವೆಸ್ಟ್ ಮಾಡಿ
ಹಾರ್ವೆಸ್ಟ್ ಮಾಡಿ ಅವು ಬೀಜ ತೆಗಿಯೋದು ಸರ್ ಅವಾಗ.
ನೀವೇ ನೀವೇ ತೆಗಿತೀರಾ?
ಹಾಂ, ನಾವೇ ತೆಗಿತೀವಿ ರೀ.
ತೆಗೆದು ಕಂಪ್ನಿದವ್ರಿಗೆ ಕೊಡ್ತೀರಾ?
ಕಂಪ್ನಿಗೆ ಕೊಡ್ಬೇಕು ಸರ್.
ಹಾಂ, ಅವರಿಗೆ ಕೊಡ್ತೀರಾ.
ಹ್ಞೂ ರೀ
ಅಂದರೆ ಇದು ಎಷ್ಟು ಸಲ ಹಾರ್ವೆಸ್ಟಿಂಗ್ ಮಾಡ್ತೀರಾ ಹಾಗೆ?
ಸರ್.
ಒಂದು ಒಂದು ಏಕಕಾಲಕ್ಕೆ ಬರುತ್ತಾ ಅದು ಹೆಂಗೆ?
ಇಲ್ಲ ಸರ್, ಇದು ಟೂ ಟೈಮ್ ಬರ್ತದೆ ಸರ್.
ಹ್ಞೂ
ಫಸ್ಟ್ ಸೆಟ್ ಸೆಟ್ ಆಗಿದ್ದು ಫಸ್ಟ್ ಹರ್ಕೊಂಬಿಡ್ತೀವಿ ರೀ.
ಹಾಂ,
ಆಮೇಲೆ ನೆಕ್ಸ್ಟ್ ಬಂದಿದ್ರೆ ನೆಕ್ಸ್ಟ್ ಹ್ಞೂ ಹರ್ಕೊಂತೀವಿ
ನೆಕ್ಸ್ಟ್ ಹರ್ಕಂತೀರ. ಓಕೆ. ಒಟ್ಟು ಪಾಲಿನೇಷನ್ ಎಷ್ಟು ದಿನದಾಗ ನಾವು ನೀವು ಮಾಡ್ತೀರಾ? ಎಷ್ಟು ಆಳುಗಳು ಬೇಕು ಇದಕ್ಕೆ?
ಸರ್. ಇದಕ್ಕೆ ಒಂದು ಎಂಟು ದಿವಸ ಲೇಬರ್ ಬೇಕು ಸರ.
ಹಾಂ,
ಒಂದು ಹದಿನೈದು ಲೇಬರ್ ಬೇಕು ಸರ್.
ಹದಿನೈದು ಲೇಬರ್ ಬೇಕು.
ಹದಿನೈದು ಲೇಬರ್ಲಿಂದ ಎಂಟು ದಿನ ಕಂಟಿನ್ಯೂ ಮಾಡೋದು ಸರ.
ಎಂಟು ದಿನ ಕಂಟಿನ್ಯೂ ಮಾಡೋದು.
ಎಂಟು ದಿನಕ್ಕೆ ಮುಗಿದು ಬರ್ತದೆ ಸರ್ ಅದು.
ಹ್ಞೂ ಸರಿ ಸರ್. ಈಗ ಇದರಲ್ಲಿ ರೋಗ ಕೀಟ ಸಮಸ್ಯೆ ಏನೇನು ಜಾಸ್ತಿ ಸರ್?
ಇದಕ್ಕೆ
ಯಾಕಂದರೆ ನಾವು ಕೆಲವೊಂದು ಬಾಡಿರೋದು ನೋಡ್ತಾ ಇದ್ದೀವಿ.
ಹೌದು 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 ರೀ.
ಹಾಂ
ಇದಕ್ಕೆ ಇವಾಗ ಒಂದು ಸ್ವಲ್ಪ ಇದಕ್ಕಿನ್ನ ಜಲ್ದಿನೇ ಮುಗಿಬೇಕು ಸರ್. ಅದು ಸ್ವಲ್ಪ ಲೇಟ್ ಆಗ್ಬಿಟ್ಟೈತೆ ರೀ.
ಹಾಂ ಹಾಂ
ಅದು ಲೇಟಾಗಿ ಒಂದು ಸ್ವಲ್ಪ ಅದು ಬೆಂಕಿ ರೋಗ ಅಂತ ಬರ್ತದೆ ಸರ್ ಅದಕ್ಕೆ.
ಹ್ಞೂ
ಹಾಗಾಗಿ ಇದು ಬಂದಿದೆ ಸರ್. ಇದು ಆಗಿ ರೋತಾಗಿರ್ಬೇಕತ್ತು ರೀ, ಸ್ವಲ್ಪ ರೋಗ ಬಂದಿದೆ ಸರ್ ಅದಕ್ಕೆ.
ಹ್ಞೂ ಓಕೆ.
ಹ್ಞೂ ಸರ್.
ಅದು ಬಿಟ್ಟರೆ ಬೇರೆ ಯಾವುದು ಬರೋದು?
ಬೇರೆ ಹ್ಞೂ ಬೇರೆ ಯಾವುದು ಬರಲ್ಲ ಸರ್ ಅದಕ್ಕೆ.
ಹಾಂ, ಅದಕ್ಕೆ ಏನಾದರೂ ಮಾಡ್ತೀರಾ ಸ್ಪ್ರೇ?
ಹ್ಞೂ ಸರ್, ಅದು ಸ ನಮ್ಮದು ಸರ್ ಹೇಳಿದಾರ ಸರ್, ಸ್ಪ್ರೇ ಮಾಡಿದ್ದೀವಿ ರೀ.
ಹಾಂ, ಓಕೆ.
ಹ್ಞೂ ರೀ.
ಏನು ಸ್ಪ್ರೇ ಮಾಡಿದಿರಿ ಸರ್?
ನೆಗೆಟಿವ್ ಅಂತ ಐತೆ ಸರ, ಬೂದು ರೋಗಿ ಅಂತಂದೇಳಿ ನೆಗೆಟಿವ್ ರೀ.
ಹ್ಞೂ ಹ್ಞೂ
ನೆಕ್ಸ್ಟು ಒಂದು ಕಾನ್ಫಿಟ್ರ್ ಸರ್ ಕೊಟ್ಟಿದ್ರ ಸರ್, ಒಂದು ಇನ್ನೊಂದು ಎರಡು ಮೂರು ಕೊಟ್ಟಿದ್ರಿ ಸರ್ ಅವನು ಅವನ್ನ ಸ್ಪ್ರೇ ಮಾಡಿ.
ಹ್ಞೂ ಹ್ಞೂ ಹೌದು, ಸ್ಪ್ರೇ ಮಾಡಿದ್ರಿ.
ಹ್ಞೂ ರೀ
ಓಕೆ, ಇದು ಗೊಬ್ಬರ ಹೆಂಗೆ ಕೊಡ್ತೀರಿ ಸರ್? ಗೊಬ್ಬರ ಶೆಡ್ಯೂಲ್ ಹೆಂಗೆ ಇದ್ರದ್ದು?
ಸರ್. ಇದಕ್ಕೆ ಪ್ಲಾಟ್ ಬಿಟ್ಟ ಮೇಲೆ ಸರ ಡ್ರಿಪ್ ಮುಖಾಂತರ ಕೊಡ್ತೀವಿ ಸರ್ ನಾವು.
ಎಲ್ಲ ಡ್ರಿಪ್ ಮುಖಾಂತರನೇ ಗೊಬ್ಬರ?
ಎಲ್ಲ ಡ್ರಿಪ್ ಮುಖಾಂತರ ಸರ್ ಪ್ರತಿಯೊಂದು.
ಹ್ಞೂ ಹ್ಞೂ ಯಾವ್ದ್ಯಾವ್ದು ಗೊಬ್ಬರ ಕೊಡ್ತೀರಿ?
ಯಾವ ಸರ್ ಹದಿಮೂರು ಜೀರೋ ನಲವತ್ತೈದು ಅಂತ ಸರ್ ಬೀಜ ಬಲಿಯೋದು ಸರ್.
ಓಕೆ, ಹಾಂ ಹಾಂ
ಸಿ ಎನ್ ಬಿಡ್ತೀವಿ ಸರ್, ಬೋರಾನ್ ಬಿಡ್ತೀವಿ ಸರ್. ಇಷ್ಟು ನಾ ಇಷ್ಟು ಎರಡು ನಂಬರ್ ಮೂರು ನಂಬರ್ ಬಿಡ್ತೀವಿ ಸರ್.
ಹಾಂ ಐವತ್ತೆರಡು ಮೂವತ್ತ್ನಾಲ್ಕು ಸರ್.
ಅದಕ್ಕೆ ಬೀಜ ಕ್ಯೂರಿಂಗ್ ಆಗುತ್ತೆ. ಹ್ಞೂ ಅದನ್ನು ಬಿಡ್ತೀವಿ ಸರ್.
ಅದನ್ನು ಅಂದರೆ ಬೀಜ ಬಲ್ತ ಮ್ಯಾಗ ಅದು ಬಿಡ್ತೀರ.
ಹೌದು ರೀ,
ಅದಕ್ಕಿಂತ ಮೊದಲು ಟ್ವೆಲ್ ಸಿಕ್ಸ್ಟಿ ಒನ್ ಬಿಡ್ತೀರ.
ಹೌದು ರೀ. ಅವಾಗ ಹತ್ತೊಂಬತ್ತು ಹತ್ತೊಂಬತ್ತು ಬಿಡ್ತೀವಿ ರೀ.
ಹತ್ತೊಂಬತ್ತು ಹತ್ತೊಂಬತ್ತು ಟ್ವೆಲ್ ಸಿಕ್ಸ್ಟಿ ಒನ್ನು ಅದೆಲ್ಲ ಮಾಮೂಲಿ ಬೇಸಲ್ ಡೋಸ್ ಏನಿದೆ ಅದನ್ನು ಕೊಟ್ಟು ಬೀಜ ಬಲ್ಲೆ ಟೈಮ್ನಾಗ ತರ್ಟೀನ್ ಜೀರೋ ಫಾರ್ಟಿ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇರುವಂಥದ್ದು ಕ್ಯಾಲ್ಸಿಯಂ ನೈಟ್ರೇಟು ಬೋರಾನ್ಗಳನ್ನು ಕೊಡ್ತಾ ಹೋಗ್ತೀರಿ.
ಹ್ಞೂ ರೀ, ಹೌದು ರೀ. ಹ್ಞೂ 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 ಹೌದು ಹೌದು ರೀ. ಹ್ಞೂ ಕೊಡ್ ಕೊಡ್ಕೊ ಕೊಡ್ಕೊಂತ ಹೋಗ್ರಿ
ಇದು ಹೆಂಗೆ ಸರ್, ವಾರದಲ್ಲಿ ಎಷ್ಟು ದಿನ ಶೆಡ್ಯೂಲ್ ಮಾಡ್ತೀರಾ?
ಸರ್. ಅದನ್ನ ವಾರದಲ್ಲಿ ಆ ಟೈಮ್ ಬಿಡ್ ಬಿಡ್ಲೇಬೇಕು ಸರ್. ಪ್ಲಾಟ್ ಹ್ಞೂ ಬಿಡ್ಲೇಬೇಕು ಸರ್.
ಎರಡು ಟೈಮ್. ಹ್ಞೂ
ಬಿಟ್ನಂದ್ರೆ ಮಾತ್ರ ಅದು ಎಲ್ಲ ಕ್ಯೂರಿಂಗ್ ಆಗುತ್ತೆ ಸರ್ ಅದು.
ಹ್ಞೂ ಓಕೆ, ಜೋಳ ಆಗತ್ತೆ.
ಇಲ್ಲಾಂದ್ರೆ ಜೋಳ ಜೋಳ ಆಗ್ಬಿಡುತ್ತೆ ರೀ.
ಓಕೆ ಸರ್, ಈಗ ಇಷ್ಟೊಂದು ಈಗ ಹನ್ನೆರಡು ನೂರ ಐವತ್ತು ಅಗಿಯದ ಅಂತ ಹೇಳಿದ್ರಿ ಸರ್.
ಹೌದು.
ಈಗ ಇದನ್ನೆಲ್ಲ ಬೀಜ ನೀವು ತೆಗೆಯೋದು ಹೆಂಗೆ ಸರ್?
ಹ್ಞೂ ಹ್ಞೂ ಸರ್.
ಹಣ್ಣಾದ್ಮೇಲೆ ಆರೆಂಜ್ ಕಲರ್ ಆದ್ಮೇಲೆ ಹೊಡಿತೀರಾ, ಏನು ಮಾಡ್ತೀರಾ ಅದನ್ನು?
ಹ್ಞೂ ಸರ್. ಇದನ್ನ ಆರೆಂಜ್ ಕಲರ್ ಅಂದಮೇಲೆ ಕಟಾವು ಇದ್ರಲ್ಲಿ ಹಿಂಗೆ ಕೊಯ್ಯೋದು ಸರ, ಕುಡ್ಗಾಲಿ ಕೊಯ್ದು ಸರ.
ಹಾಂ ಹ್ಞೂ ಓಕೆ, ಎಷ್ಟು ಕೆ ಜಿ ಬರ್ಬೋದಂತ ನಿಮಗೆ ಎಕ್ಸ್ಪೆಕ್ಟ್ ಇದೆ ಸರ್?
ಹ್ಞೂ ಬೀಜ ತೆಗಿಯೋದು ಸರ್. ಸರ್ ಇದು ಒಂದು ಮೂರು ಸಾವಿರ ಕಾಯಿ ಇದೆ ಸರ್.
ಹ್ಞೂ
ಸ್ವಲ್ಪ ನಮ್ಮ ಸರ್ ಹೇಳಿದ ಪ್ರಕಾರ ಒಂದು ನಲ್ವತ್ತು ಕೆ ಜಿ ಹೇಳಿದಾರೆ ಸರ್ ಎವರೇಜ್.
ನಲ್ವತ್ತು ಕೆ ಜಿ.
ಹ್ಞೂ ರೀ
ಓಕೆ, ಕೆ ಜಿಗೆ ಎಷ್ಟು ಮಾತಾಡಿದ್ದೀರಿ ಸರ್?
ಸರ್. ಒಂದು ಹತ್ತು ಸಾವಿರ ಇದೆ ಸರ್. ಹ್ಞೂ ರೀ.
ಓಕೆ, ಒಂದು ನಲ್ವತ್ತು ಕೆ ಜಿ ಬಂದರೂ ಹತ್ತತ್ರ ನಾಲ್ಕು ಲಕ್ಷ.
ನಾಲ್ಕು ಲಕ್ಷ ಸರ್.
ಓಕೆ, ಈಗ ಇಲ್ಲಿವರೆಗೂ ಎಷ್ಟು ಖರ್ಚಾಗಿದೆ ಸರ್ ಇದು?
ಸರ್ ನಾನು ಒಂದು ಐದು ಸಾವಿರ ಖರ್ಚು ಮಾಡೀನಿ ಸರ್.
ಐವತ್ತು ಸಾವಿರ.
ಹ್ಞೂ ರೀ.
ಇನ್ನೂ ಕಟಾವಾಗುವವರೆಗೆ ಎಷ್ಟಾಗ್ಬೋದು ಸರ್ ಖರ್ಚು?
ಒಂದು ಏನೋ ಒಂದು ಹತ್ತು ಸಾವಿರ ಖರ್ಚಾಗ್ಬೋದ ಸರ್ ಕಟಾವಿಗೆ. ಒಂದು ಅರವತ್ತು ಸಾವಿರ ಆಗುತ್ತೆ ಸರ್.
ಓಕೆ, ಅರವತ್ತು ಎಪ್ಪತ್ತು ಸಾವಿರ ಹಿಡಿದ್ರು ಒಂದು ಮೂರರಿಂದ ಮೂರು ಲಕ್ಷದ ಇಪ್ಪತ್ತು ಮೂವತ್ತು ಸಾವಿರವರೆಗೂ ನಿಮ್ಗೆ ಉಳಿಯತ್ತೆ ದುಡ್ಡು.
ಹ್ಞೂ ಹೋಯ್ತು ಸರ್. ಒಂದು ಲಕ್ಷ ಹೋದ್ರೂ ಮೂರು ಲಕ್ಷ ಅಂಕರ್ ಹೋದೇ ಹೋಗುತ್ತೆ ಸರ್.
ಮೂರು ಲಕ್ಷ ಉಳ್ದೇ ಉಳಿದು ಆಮೇಲೆ ಅದೇ ಬಂಡವಾಳ ತೊಗೊಂಡು ಮತ್ತೊಂದು ಪ್ರಾಡಕ್ಟ್ ಬೀಜೋತ್ಪಾದನೆ ಮಾಡೋದು.
ಹ್ಞೂ ಹ್ಞೂ ಮಾಡೋದು ಮಾಡೋದು ರೀ.
ಓಕೆ ಸರ್.
ಹ್ಞೂ
ಸರ್, ಇಷ್ಟೊತ್ತು ನೀವು ನಮಗೆ ಯಾವ ರೀತಿ ಕರ್ಬೂಜದಲ್ಲಿ ಒಂದು ಬೀಜೋತ್ಪಾದನೆ ಮಾಡ್ತಾಯಿದ್ದೀರಾ ಅನ್ನೋ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮ್ಮ ರೈತರಿಗೆ ನೀಡಿದೆ ಸರ್.
ಹ್ಞೂ
ಹಾಗಾಗಿ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ನಮ್ಮ ರೈತರ ವತಿಯಿಂದ ಹಾಗೂ ನಮ್ಮ ವಾಹಿನಿಯ ವತಿಯಿಂದ ತಮಗೆ ತುಂಬು ಹೃದಯದ ಧನ್ಯವಾದಗಳು.
ಹ್ಞೂ ಸರ್.
ವೀಕ್ಷಕರೇ, ಇಷ್ಟೊತ್ತು ನಮಗೆ ಶ್ರೀ ಮಾರುತಿಯವರು ಈ ಕರ್ಬೂಜದಲ್ಲಿ ಬೀಜೋತ್ಪಾದನೆ ಯಾವ ರೀತಿ ಮಾಡಬೇಕು ಮತ್ತು ಯಾವ ಸೀಸನ್ಗೆ ನಾವು ಕಂಪ್ನಿ ಜೊತೆ ಒಂದು ಟೈಅಪ್ಪನ್ನು ಮಾಡ್ಕೊತೀವಿ, ಅದ್ರ ಜೊತೆಗೆ ಈಗ ಇಷ್ಟೆಲ್ಲ ಮಾಡಿದಾಗ ಎಷ್ಟು ನಮಗೆ ಬಳ್ಳಿಗಳು ಉಳಿತವೆ, ಎಷ್ಟು ಬಳ್ಳಿಗಳು ಹೋಗ್ಬೋದು, ಅದ್ರ ಜೊತೆಗೆ ಈ ಒಂದು ಅರ್ಧ ಎಕರೆಗಿನ ಕಡಿಮೆ ಜಾಗದಲ್ಲಿ ಎಷ್ಟು ಕಾಯಿಗಳಿಂದ ನಾವು ಬೀಜ ತೆಗಿಬೋದು, ಬೀಜ ತೆಗೆದಾಗ ಎಷ್ಟು ಎಷ್ಟು ಒಂದು ಇಳುವರಿ ಬಂದರೆ ನಮಗೆ ಆರ್ಥಿಕವಾಗಿ ಲಾಭ ಆಗತ್ತೆ ಅನ್ನೋದ್ರ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಟ್ರು. ಹಾಗಾಗಿ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರಗಳು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಜೈನ್ ಇರಿಗೇಷನ್ ಸಿಸ್ಟಮ್ಸ್ ಲಿಮಿಟೆಡ್, ಜಾಗತಿಕ ತುಂತುರು ಮತ್ತು ಹನಿ ನೀರಾವರಿ ಉಪಕರಣಗಳ ಉತ್ಪಾದಕರು, ಬೇಸಾಯ ತಂತ್ರಜ್ಞಾನ ನಿರೂಪಕರು ಹಾಗೂ ರೋಗರಹಿತ ಟಿಶ್ಯೂ ಕಲ್ಚರ್ ಗಿಡಗಳು.